ನಾನು ಇವತ್ತು ರೈತರ ಪರವಾಗಿ ಒಂದು ಸುದ್ದಿ ಕೂಡ ಮಾಡ್ತಾ ಇದ್ದೀನಿ. ಏನು ಸಮಸ್ಯೆ ಇದೆ ರೈತರದು ಇಡೀ ರಾಜ್ಯದಲ್ಲಿ, ಹಾಗೇನೆ ಏನೆಲ್ಲ ಇವತ್ತು ಬೆಳೆ ನಾಶಗಳು ಏನಾಗ್ತಿದೆ ಬನ್ನಿ ನಾರಾಯಣ, ತಾವೇ ನೋಡ್ತಾ ಇದ್ದೀರಾ, ಇಡೀ ರಾಜ್ಯ ನೋಡ್ತಾ ಇದೆ. ಇವತ್ತು ನಾನು ಫೇಸ್ಬುಕ್ ಲೈವ್ ಬಂದಿರೋದು ವಿಶೇಷ ಏನಕ್ಕೆ ಅಂದ್ರೆ ರೈತರ ಪರವಾಗಿ ಅವರ ಆದಂತಹ ಬೆಳೆ ನಾಶದ ಪರವಾಗಿ ಮಾತಾಡ್ತಾ ಇರೋಂಥದ್ದು. ಸರ್ ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ನಾರಾಯಣ ಅಂತ.
ನಾರಾಯಣ ಅವರೇ, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಹೋಬಳಿ?
ನಮ್ಮದು ಉನುನಹಳ್ಳಿ, ನರಸೀಪುರ ತಾಲೂಕು, ಕಸಬಾ ಹೋಬಳಿ, ಮೈಸೂರು ಜಿಲ್ಲೆ.
ಹ್ಮ್ ಹ್ಮ್ ಯಾವ ಕ್ಷೇತ್ರ? ವಿಧಾನಸಭಾ ಕ್ಷೇತ್ರ ನಿಮ್ದು?
ಇದು ವರ್ಣ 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 ಕ್ಷೇತ್ರ ಕ್ಷೇತ್ರ
ವರ್ಣ ಕ್ಷೇತ್ರ ಅಂದ್ರೆ ಸಿದ್ದರಾಮಯ್ಯನವ್ರ ಕ್ಷೇತ್ರ. ಓಕೆ, ಏನಾಯ್ತು ನಿಮ್ ಸಮಸ್ಯೆ? ಈಗ ನನ್ ಕರ್ಸಿದೀರಾ, ಬೆಳೆ ನಾಶ ಆಗಿದೆ, ಟೊಮೊಟೊ ಬೆಳೆ ನಾಶ ಆಗಿದೆ, ಏನೆಲ್ಲ ಆಯ್ತು ಅಂತ ವಿವರಣೆ ಹೇಳಿ, ಇಡೀ ರಾಜ್ಯ ನೋಡ್ತಾ ಇದೆ, ಏನ್ ವಿಚಾರ ಅಂತ ಹೇಳಿ.
ಹೌದು ನೋಡಿ ಸರ್, ಎರಡೂವರೆ ಎಕರೆ ಟೊಮೊಟೊ ಹಾಕಿದ್ದೀನಿ.
ಓಕೆ.
ಇಲ್ಲಿಂದ ಅಲ್ಲಿವರೆಗೆ ಎರಡೂವರೆ ಎಕರೆ ಟೊಮೊಟೊ ಅದ.
ಹ್ಮ್
ಟೊಮೊಟೊ ಏನಾಯಿತು, ನಾನು ಹೆಂಗ ಇವರು ಕರೀಂ ಟ್ರೇಡರ್ಸ್ ಬನ್ನೂರು, ಅವನ ಹತ್ರ ಔಷಧಿ ತಗೊಂಡು ಸ್ಟ ಬಿಗಿನಿಂಗಿಂದ ಸ್ಟಾರ್ಟಿಂಗಿಂದ ಔಷಧಿ ತಗೊಂಡು ಸರ್.
ಎಲ್ಲಿ? ಹಾ, ಎಷ್ಟು ತಿಂಗಳಾಯ್ತು ನೀವು ಸ್ಟಾರ್ಟ್ ಮಾಡಿ ಔಷಧಿ ತಗೊಳಕ್ಕೆ?
ಈಗ ಇದು ಬೆಳೆ ಬೆಳೆ ಬರೋಕೆ ಒಂದು ಮೂರು ತಿಂಗಳು ಬೇಕು.
ಹಾ
ಆ ಮ ಒಂದು ಹತ್ತು ಹದಿನೈದು ದಿನ ಪೈರಿಂದ ಸ್ಟಾರ್ಟ್ ಮಾಡ್ತೀವಿ ನಾವು. ಒಂದು ಹತ್ತು ದಿನ ಪೈರಿಂದ ಅವನ ಹತ್ರ ನಿಮಗೆ ಬಿಲ್ಲೆಲ್ಲ ತೋರಿಸಿದ್ದೀನಿ, ಕೊಟ್ಟಿದ್ದೀನಿ, ಔಷಧಿಗಳ್ನು ತೋರಿಸಿದ್ದೀನಿ.
ಹ್ಮ್ ಹಾ ಸರಿ.
ಈಗ ಔಷಧಿ ಕೊಟ್ಟ ಅಲ್ವಾ, ನಾನು ಸ್ಟಾರ್ಟಿಂಗು ಒಂದು ಇಪ್ಪತ್ತೈದು ಕ್ರೇಟು ಸ್ಯಾಂಪಲ್ ತೆಗೆದು ಇಪ್ಪತ್ತೈದು ಕ್ರೇಟ್ಗೆ ಒಂದು ಮೂರೋ ನಾಲ್ಕು ಉಳ್ಕು ಊಜಿ ಬಂದು ಓಲಿ ಬಿಡು, ಏನೋ ಸ್ಟಾರ್ಟಿಂಗ್ ಏನೋ ಮೊದಲನೇ ಬೀಡು ಹೊಡೆದ್ಬಿಡ್ತವೆ ಸರ್ ಅನ್ಕೊಂಡು ಸುಮ್ಮನೆ ಅದೇ.
ಹ್ಮ್ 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 ತೊಂಬತ್ತೆಂಟು ಕ್ರೇಟು ಎಷ್ಟು ಎಕರೆಗೆ?
ನೆಕ್ಸ್ಟು ತೊಂಬತ್ತೆಂಟು ಕೂದ್ನು ಕ್ರೇಟು ಎರಡೂವರೆ ಎಕರೆ ಎರಡೂವರೆ ಎಕರೆಗೆ ಅಲ್ಲಿ ಜಾಮೂನು ಹುಳಿ ಬೇರೆ ಹುಳಿ ಬೇರೆ ಅದು ಒಂದು ಎಕರೆ ಆಯಿತಾ.
ಎರಡೂವರೆ ಎಕರೆಗೆ. ಹ್ಮ್ ಜಾಮೂನ್ ಟೊಮೊಟೊ ಮತ್ತೆ ಹುಳಿ ಟೊಮೊಟೊ ಎರಡೂನು. ಹಾ, ಒಂದ್ ಎಕರೆ ಬೇರೆ ಹಾಕಿದ್ರಿ.
ಅದರಲ್ಲಿ ಇವತ್ತೆಲ್ಲ ಮೂವತ್ತು ಬಾಕ್ಸ್ ಕೂದಿಲ್ಲ ಸರ್ ಒಂದು ಎಕರೆಲಿ.
ಹಾ ಹಾ ಹುಳಿ ಟೊಮೊಟೊನ.
ಎಲ್ಲ ಉಳಿಲಿ ಪಟ್ ಪಟ್ಟಿಗೆ ಎಲ್ಲ ಉದ್ರ ಔಷಧಿ ಇದು ಹೊಡಿ ಅನ್ನೋದು ಅದು ಹೊಡಿ ಅನ್ನೋದು, ಅದಾದ್ಮೇಲೆ ಇದು ಹೊಡ್ದು ಅಟ್ಲೀಸ್ಟು ತೋಟಕ್ಕೆ ಬಂದು ನೋಡು ಅಂದರೆ ಅವ್ನು ಬಂದು ನೋಡಿಲ್ಲ.
ಹ್ಮ್ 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 ಹ್ಮ್
ಕಂಪ್ನಿಯವರು ವಿರುದ್ಧ ಕ್ರಮ ತಗೋಬೇಕು, ಅವನ ಮೇಲೆ ತಗೋಬೇಕು ಒಂದು.
ಹ್ಮ್
ಅವನ್ನ ತೋಟಕ್ಕೆ ಬಾ ಅಂತ ನಾನು ಹದಿನೈದು ದಿನದಲ್ಲಿ ಹೇಳ್ದೆ, ಅಲ್ಲೇ ಕೂತ್ಕೊಂಡು ಔಷಧಿ ತಗ ಕೊಡ್ತಾನೆ.
ಹ್ಮ್
ಲಾಸ್ಟ್ ಟೈಮ್ ಸರ್ ಕಿರ್ಗಲ್ಲೇ ಹುಡುಗ ನಂದೀಶ್ ಅಂತ ಮಾದೇಶ್ವರ ಟ್ರೇಡರ್ಸ್ ಏನು ಹೋದ್ ಸಾರಿ ಬೆಳೆ ಇದೆ ಇದೆ ಔಷಧಿ ಇದೇ ಇದರಲ್ಲಿ ಸರ್ ಇರ್ಬೋದು,
ಹೋದ್ ಸರಿ ಬೆಳೆಯಲ್ಲಿ ಕಿರ್ಗೋಲ್ ಹತ್ರ ಔಷಧಿ ತಗೊಂಡಿದ್ರಿ, ಮಾದೇಶ್ವರ ಟ್ರೇಡರ್ಸ್.
ಇದೇ ಭೂಮಿ ಹಾಕಿ.
ಇದೇ ಭೂಮಿಲಿ ಲಾಸ್ಟ್ ವರ್ಷ ಅವನೇನು ಗೊತ್ತಾ ನೋಡಿ, ಅಲ್ಲಿಂದ ಆಚೆಗೆ ಇನ್ನೂರ ಎಂಬತ್ತು ಬಾಕ್ಸ್ ಕುಯ್ತಾ ಇದ್ದಿ ಎರಡು ಎಕರೆ ಒಂದು ಮುಕ್ಕಾಲು ಎಕರೆಗೆ.
ಹಾ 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 ಅದು ನೀವು ಭೂಮಿನ ಬಾಡಿಗೆಗೆ ತಗೊಂಡಿರೋಂಥದ್ದು.
ಈಗ ಹೆಚ್ಚಿಗೆ ಹೆಚ್ಚುವರಿ ಇದು ಹಾಕಿದ್ದೀನಿ ಇದು ಹಾಕಿದ್ದೀನಿ. ಹ್ಞೂ ಹ್ಞೂ ಹೌದು ಹೌದು.
ಹಾ ಹಾ ಹ್ಮ್
ಈಗ ವರ್ಷಕ್ಕೆ ಅವ್ರಿಗೆ ಎರಡು ಲಕ್ಷ ಸರ್, ಎರಡೂವರೆ ಎಕರೆ ಬೋರು ಗೀರು ಎಲ್ಲ ಅವ್ರದ್ದೇ. ಎರಡೂವರೆ ಎಕರೆಗೆ ಈಗ ಅವ್ರಿಗೆ ಎರಡು ಲಕ್ಷ ದುಡ್ಡು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಐದಾರು ಲಕ್ಷ ಖರ್ಚು ಮಾಡೀನಿ ಟೋಟಲಾಗಿ. ನನ್ನ ಕ್ಯಾಲ್ಕುಲೇಟ್ ಈ ಸಾರಿ ಸರ್, ನಾನು ಹೋದ ಸಾರಿ ಎರಡು ಸಾವಿರ ಕ್ರೇಟ್ ಕೂದಿದ್ದೆ.
ಹ್ಮ್
ಈ ಸಾರಿ ನನ್ನ ಕ್ರೇಟ್ ಎರಡು ಸಾವಿರದಿಂದ ಮೂರು ಸಾವಿರ ಕ್ರೇಟ್ ಕೂದಬೇಕು ನಮ್ಮ ಅಂದಾಜು.
ಹ್ಮ್ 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 ಓಕೆ, ಎಕ್ಸ್ಟ್ರಾ ಜಮೀನ್ ತಗೊಂಡಿದ್ರಾ?
ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕಿದ್ದೀನಿ ಭೂಮಿ ಬೋರ್ಗೆ ತಗೊಂಡು ಹನ್ನೆರಡು ಸಾವಿರ ಮೊದಲು ಆರು ಸಾವಿರ ಹಾಕಿದ್ದಿ, ಆರರಿಂದ ಎಂಟು ಸಾವಿರ ಮೊದಲು ಹಾಕಿದ್ದು.
ಎಕ್ಸ್ಟ್ರಾ ಹನ್ನೆರಡು ಸಾವಿರ ಪೈರು ಅಂತ ಹೇಳಿದ್ರಿ. ಹ್ಮ್ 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 ಬನ್ನಿ ಬನ್ನಿ ಯಜಮಾನ್ರೆ, ಒಂದ್ ನಿಮಿಷ ಬನ್ನಿ ಬನ್ನಿ ನಿಮಿಷ.
ಈಗ ಹನ್ನೆರಡು ಸ ಈ ಕಡೆ ಬಾ, ಹನ್ನೆರಡು ಸಾವಿರ ಕ್ರೇಟು ಸರ್. ಹನ್ನೆರಡು ಸಾವಿರ ಗಿಡ ಹಾಕಿ ಈಗ ನಮ್ಮ ಪಕ್ಕದವನು ಆರು ಸಾವಿರ ಗಿಡ ಹಾಕ್ಬಿಟ್ಟು
ನೀವು ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ. ಹ್ಮ್ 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 ಈ ಕಡೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ. ಹ್ಮ್ ಹ್ಮ್
ಈಗ ಆರು ಸಾವಿರ ಗಿಡ ಹಾಕೋಣ ಸರ್. ಅವನ ತೋಟದಲ್ಲಿ ಈಗ ನಾ ಕರ್ಕೊಯ್ತೀನಿ ಅಲ್ಲಿಗ ನಿಮ್ಗೆ ಒಂದೇ ಒಂದು ಊಜಿ ಒಂದು ಹುಳ ಇಲ್ಲ.
ಹೋಣ ಹೋಣ. ಹ್ಮ್ ಹ್ಮ್
ನನಗೆ ಈಗ ಈಗ ಯಾರು ಕೊಟ್ಟರು, ಯಾರು ಈ ಜವಾಬ್ದಾರಿ ಇದ್ಕ ಔಷಧಿ ಅಂಗಡಿಯವರು, ಇವ್ರ ಜವಾಬ್ದಾರಿ, ಕಂಪ್ನಿಯವ್ರ ಜವಾಬ್ದಾರರು.
ಹ್ಮ್
ಒಂದು ಇಡೀ ತೋಟ ಆ ತೋಟ ಅಲ್ಲ, ನಾವು ಅರವತ್ತೈದು ಕ್ರೇಟ್ ಕೂದ್ನೋ ಸರ್, ಹದಿನೇಳು ಚೆನ್ನಾಗಿರೋವು, ಹದಿನೇಳು ಚೆನ್ನಾಗಿ ನಲ್ವತ್ಮೂರು ನಲ್ವತ್ತೈದು ಊಜಿ ಅದೇ ಕ್ರೈಟು ಕ್ರೈಟು ಅದು ಜಾಮೂನು ಅದು ಐವತ್ತು ರೂಪಾಯಿ.
ಹ್ಮ್ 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 ಕ್ರೇಟು. ಹಾ ಹಾ ಯಾವ ಜಾಮೂನ್ ಟೊಮೆಟೊನಾ? ಹಾ ಹಾ ಹ್ಮ್ ಹ್ಮ್
ಯಾವುದು ಇಲ್ಲಾರ ಅರವತ್ತು ರೂಪಾಯಿ ಬಿಲ್ ಹಾಕ, ಇದು ಒಂದು ಸಾವಿರ.
ಓ ಅಯ್ಯೋ ಅಯ್ಯೋ, ಚೆನ್ನಾಗಿರೋ ಜಾಮೂನ್ ಟೊಮೆಟೊ ಒಂದ್ ಸಾವಿರದ ಇನ್ನೂರು ಮುನ್ನೂರು ಕ್ರೇಟ್ಗೆ.
ಅದನ್ನ ಒಂದು ಸಾವಿರ. ಹ್ಞೂ ಸರ್, ಕ್ರೈಟು
ಕಿತ್ತೋಗಿರೋದು ಈ ಊಜಿ ಬಿದ್ದಿರೋದೆಲ್ಲ.
ಉಜ್ಜಿ ಹುಳ.
ಐವತ್ತು.
ಹೌದೌದೌದು.
ನಾನೀಗ ಆಳ ನನ್ನ ಮನೆ ಹಾಳು ಮಾಡಿದ್ರಲ್ಲ, ಇವ್ರು ಏನು ಮಾಡಿದ್ರು?
ಯಾರು ಕರೀಂ ಟ್ರೇಡರ್ಸ್ ಅವರು ಬನ್ನೂರವರು ಅಂತ ನೀವು ಹೇಳ್ತಾ ಇರೋದು.
ಅವರು ಅವ್ರ ಅವ್ರವ್ರ ಕಂಪ್ನಿ,
ಹ್ಮ್
ಕಂಪ್ನಿ ಮತ್ತೆ ಫೀಲ್ಡ್.
ಅವ್ರ ಕಂಪ್ನಿಯವರು ಅವ್ರವ್ರ ಕಂಪ್ನಿ ಅವ್ರ ಕಳಪೆ ಔಷಧಿ.
ಕಂಪ್ನಿ ಅವ್ರು ಏನೇ ಕೊಟ್ಟವ್ರೆ ಔಷಧಿಗಳು ಎಲ್ಲ ಕಳಪೆ ಔಷಧಿ ಅಂತ ಹೇಳ್ತಾ ಇರೋದು.
ಅವ್ರ ಬಟ್ ತೋಟ ಮಾನವೀಯತೆ ಇಲ್ವಲ್ಲ ಸರ್.
ಹ್ಮ್
ತೋಟಕ್ಕೆ ಬಾ ಅಂತಂದ್ರೆ ಬಂಡವಾಳ ಹಾಕಿರ್ ನಾನು, ನನಗ ಜೀವ ಹೋಯ್ತಾರ ನನಗ. ಅಲ್ಲಿ ಮೈಕ್ ಎತ್ಕೊಬಪ್ಪ ಇಲ್ಲಿ, ಇವನ ಮೈಕ್ ಎತ್ಕೊಬರ ಇಲ್ಲಿ.
ಹ್ಮ್ ಹ್ಮ್ ಹಾ
ಅಲ್ಲಿ ಮೈಕ್ ಕಟ್ಕೊಂಡು ಹಂದಿಗಳು ಕಾಯ್ಕೊಂಡು ಬೆಳಗಾನ ನಮ್ಮ ಹುಡುಗರು, ನಮ್ಮ ಇವ್ರು ಲೇಬರ್ ಸರ್ ಇವರು ಕಾಯ್ಕೊಂಡು ನಾವು ಹಂದಿ ಹಂದಿ ಒಂದು ಕಾಟ ನೈಟೆಲ್ಲ ಹಂದಿಗ ಮೈಕ್ ಕಟ್ಕೊಂಡು ನಾವಿಲ್ಲಿ ಕೊಡಪ್ಪ ಇಲ್ಲಿ ಹಂದಿ ಹರ್ಚ್ಕೊಂಡು
ಹಾ ಹಾ ಹ್ಮ್ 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 ಹ್ಮ್
ಹಂದಿ ನವಿಲು, ಹಂದಿ ನವಿಲು ಕಾಟ ಇಲ್ಲಿ ಜಾಸ್ತಿ.
ಇಲ್ಲಿ ಮನಿಕೊಂಡು ಎಲ್ಲನೂ ಕಾಯ್ಕೊಂಡು ಸರ್ ಹೆಂಗೋ ತೋಟ ಬಚಾವ್ ಮಾಡಿದ್ಮಲ್ಲ.
ಹಾ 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 ಹೌದು, ದೊಡ್ಡ ಮಟ್ಟದ.
ಗಿಡ ನನ್ಗಿಂತ ಮೇಲೆ ಬಂದ ನೋಡಿ ಸರ್, ನೋಡಿ ಸರ್ ಇಲ್ಲಿ ಮೈಕ್ ಕಟ್ಕೊಂಡು ನಾವು
ಹಾ ಹಾ ಈಗ ನೀವು ಒಂದು ತಿಂಗಳಿಂದ ಬಂದಿಲ್ಲ ಅವರು, ಔಷಧಿ ಅಂಗಡಿಯವರಾಗ್ಲಿ ಔಷಧಿ ಕೊಟ್ಟಂತ
ಇಲ್ಲ ಸರ್, ಇಲ್ಲ ಯಾರೂ ಇಲ್ಲ,
ಡಿಸ್ಟ್ರಿಬ್ಯೂಟರ್ ಆಗಲಿ ಕಂಪ್ನಿಯವರಾಗಲಿ ಯಾರು
ಕಂಪ್ನಿಯವರಾಗ್ಲಿ
ಡಿಸ್ಟ್ರಿಬ್ಯೂಟ್ರ್ ಬಂದಿಲ್ಲ.
ಇಲ್ಲ.
ಡಿಸ್ಟ್ರಿಬ್ಯೂಟರ್ಗಳಾಗ್ಲಿ ಯಾರು ಬಂದಿಲ್ಲ.
ಈಗ ನಾನು ಹದಿನೈದು ಇಪ್ಪತ್ತು ದಿನ ಕಂಪ್ಲೇಂಟ್ ಮಾಡಿದ್ನ, ಅವ್ನು ನೆಗ್ಲೆಕ್ಟ್ ಮಾಡಿದ್ನ, ನಾಲ್ಕು ದಿನದಲ್ಲಿ ಪುನಃ ಔಷಧಿ ತಗೊಬಂದು ಹೋಗಿ ತಂದೆ.
ಹಾ ಮತ್ತೆ ಹೋಗ್ತಂದ್ರ?
ನಾನು ಬೇರೆ ಕಂಪ್ನಿ ಅಂಗಡಿ ಚೇಂಜ್ ಮಾಡಿದ್ರೆ ಬೇರೆ ಹೊಡೆದಿದೆ ಅಂತಂದ ತಗೊಂಬನ್ನ.
ಹಾ ಹಾ ಹಾ
ಈಗ ಅವನದು ಆ ಹುಡುಗ ಅಲ್ಲಿ ಬಂದಿದ್ನ, ಅಣ್ಣ ನಂಬರ್ ಕೊಡೋಣ, ನಾ ಬಂದರೆ ಐಟಿಲ್ಲ, ಆಗ ನೀರು ಐಟಿಲ್ಲ, ಆಗ ಹುಳಿ ಮುಂದಿತ್ತು, ಇದು ಸ್ವಲ್ಪ ಹಿನ್ನಡೆ ಆಯಿತು ಆಯಿತಾ.
ಹ್ಮ್ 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 ಹ್ಮ್
ಈಗ ಇದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಅದಲ್ಲ.
ಹ್ಮ್
ಈಗ ನನ್ಗೆ ಏನು ಮಣ್ಣ, ನನ್ನ ಟೋಟಲಾಗಿ ನೂರೈವತ್ತು ಬಾಕ್ಸ್ ಕೂದಿಲ್ಲ ಸರ್, ಚೆನ್ನಾಗಿರವ.
ಹ್ಮ್ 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 ಹ್ಮ್
ನೂರೈವತ್ತು ಬಾಕ್ಸ್ ಕೂದಿಲ್ಲ, ಚೆನ್ನಾಗಿರವ ಎಲ್ಲ
ಎಲ್ಲ ಊಜಿ.
ಆರುನೂರು ಬಾಕ್ಸ್ ಕುಯ್ಯೋದ
ಎಲ್ಲ ನೋಡಿ.
ಹಾ ಹಾ ಹಾ
ಜಾಗಕ್ಕೆ ನೂರೈವತ್ತು ಬಾಕ್ಸ್ ಕೂದಿಲ್ಲ.
ಒಂದು ಸಾರಿ ಒಂದು ಒಂದು ಟ್ರಿಪ್ಗೆ ನಾನು ಮುನ್ನೂರು ಬಾಕ್ಸು.
ಹ್ಮ್ ನೀವು ಬಿಲ್ಗಳು ತೋರಿಸಿ ಮತ್ತೊಮ್ಮೆ ಒಂದ್ಸರಿ. ನನ್ಗೆ ರೆಕಾರ್ಡ್ ಬೇರೆ ನೀವು ಬೇರೆ ಮಾಡ್ಸಿದೀರ ರೆಕಾರ್ಡ್ನ.
ಹಾಂ ಸರ್,
ನೀವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಕೊಡಕ್ಕೆ ಸರ್ಕಾರಕ್ಕೆ ಕಂಪ್ಲೇಂಟ್ ಕೊಡೋ ಕೂಡ ನೀವು ಏನು ಔಷಧಿ ಅಂಗಡಿ ಮಾಲೀಕರು ಉತ್ತಮವಾದಂತ ಔಷಧಿ ಕೊಟ್ಟಿಲ್ಲ ಅಂತ ನಿಮ್ಮ ಆಪಾದನೆ.
ಹಾಂ ಸರ್, ಹೌದು ಸರ್, ಅವರ ಒಂದು ಕಂಪ್ನಿ ನೋಡಿ sir, Karim traders Bannur, Abdul Mujeeb ಅವನ ಹೆಸರು
ಓಕೆ okay okay ಹಾ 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 ನೋಡ್ರಿ, ಐವತ್ತು ರೂಪಾಯಿ ಔಷಧಿ ಇದು.
ನೋಡಿ ಇಲ್ಲಿ ಸರ್.
ಯಾವ ಡೇಟು? ಆ ಇಪ್ಪತ್ತಾರು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು.
ಇಪ್ಪತ್ತಾರು ಇಪ್ಪತ್ತಾರು ಹಾಂ ನೋಡಿ, ಇದು
ಎರಡು ತಿಂಗಳಾಯ್ತು.
ಹಾ, ಎರಡು ತಿಂಗಳಾಗಿದೆ ಅವ್ರದ್ದು.
ಮೂವತ್ತು ಮೂವ ನೋಡಿ, ಇದು ಮೂವತ್ತೊಂದು, ಇದು ಮೂವತ್ತೊಂದು ಸರ್.
ಹಾ ಹಾ
ಇಲ್ಲಿ ಐದು ಸಾವಿರ ಚಿಲ್ಲರೆ, ಇದು ಐದು ಸಾವಿರ ಚಿಲ್ಲರೆಯಾ ಇದು.
ಹಾ ಹಾ ನೋಡಿ ಇಲ್ಲೇ ಇಲ್ಲೇ ಹಿಂದೆ ಇದೆ ಸರ್, ಹಿಂದೆ ಆರು ಸಾವಿರ ಆರು ಕಾಲು ಸಾವಿರ
ಆರು ಸಾವಿರ ಐದು ಹನ್ನೊಂದು ಸಾವಿರ ಚಿಲ್ಲರೆ,
ಹಾಂ
ಆರು ಕಾಲು ಸಾವಿರ ಇದೆ. ಹಿಂದೆ ಹಿಂದೆ ಮುಂದೆ ಎರಡು ಇದೆ.
ಹಾಂ
ಹನ್ನೊಂದು ಚಿಲ್ಲರೆ.
ಆಯ್ತು, ಇನ್ನೊಂದು ಯಾವುದು
ನೋಡಿ ಸರ್, ಈಗ ಇಲ್ಲಿ ನೋಡಿ ಇದೊಂದು ಮೂರು ಚಿಲ್ಲರೆಯಾ.
ನೋಡ್ರಿ.
ಹಾಂ ಇಲ್ಲೆಲ್ಲ ಐದು ಐ ನೋಡಿ ಸರ್,
ಹಾ, ಇವತ್ತು ರೈತ ಹಾಳಾಗ್ದೇನೆ ಜನಪ್ರತಿನಿಧಿಗಳೇ, ಸಂಬಂಧಪಟ್ಟಂತ ಯಾರು ಜನಪ್ರತಿನಿಧಿಗಳಿದ್ರ ನೀವು ಔಷಧಿ ಅಂಗಡಿಗಳಿಗೆ ಕಡಿವಾಣ ಆಗ್ತಿಲ್ಲ ಅಧಿಕಾರಿಗಳೇ ನೀವು.
ನೋಡಿ ಸರ್,
ಉತ್ತಮವಾದಂತ ಕಳೆದ ಸರಿ ಇದೇ ತರ ಕೇತುಪುರದಲ್ಲಿ ಕೂಡ ನಾನು ಸುದ್ದಿ ಮಾಡಿದ್ದೆ. ಪ್ರಭಾವಿಗಳು ಅಂತ ನೀವೇನೋ ಎದುರ್ಕೋತಾ ಇದ್ರೆ ಅರ್ಥ ಆಗ್ತಿಲ್ಲ ಅಧಿಕಾರಿಗಳು ನೀವು.
ನೋಡಿ ಇದು ಇದು ಐದು ಮುನ್ನೂರ ಸರ್, ಇಲ್ಲೊಂದು ಬಿಲ್ಲು ಅದು ಬೇರೆ.
ಹ್ಮ್, ಇದು ಮೂರ್ ಸಾವಿರ ಚಿಲ್ಲರೆ
ಹಾಂ ಆಯ್ತಾ, ಇದು ಇದು ನೋಡಿ ಸರ್, ಇದು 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 ಹಿಡ್ಕೊ ನೋಡಪ್ಪ, ಇದು ಐದು ಚಿಲ್ಲರೆಯಾ.
ಇಟ್ಕೊಳ್ಳಿ ವಿಶ್ವಣ್ಣ ಇದ. ಹ್ಮ್ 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 ಹ್ಮ್
ಇನ್ನೊಂದು ಇಲ್ಲ ಹನ್ನೊಂದು ಸಾವಿರದ್ದು ಬೇರೆದು ಕೊಟ್ಟನ್ನು ನೋಡಿ ತೋರಿಸ್ತೀನಿ ಸರ್.
ನೋಡಿ ಇಲ್ಲಿ ಐದು ಚಿಲ್ಲರೆ ರೈತಂದು. ಹಾ, ಯಾರ ಮನೆ ಹಾಳು ಹಾಳು ಮಾಡ್ತಾ ಬರ್ತಾರೆ ರೈತರು? ಮಾನ ಮರ್ಯಾದಿಲ್ವನ್ರಿ ನಿಮ್ಗೆ? ಹಾ, ಅಧಿಕಾರಿಗಳು ಮುಟ್ಟಾಳ್ರಿ ನೀವು. ಅಧಿಕಾರಿಗಳು ನೀವು ಹೋಗಿ ಯಾವ ಅಂಗಡಿಗಳಲ್ಲಿ ಏನೇನು ಲೈಸೆನ್ಸ್ ಐತೆ, ಯಾರ ಕಂಪ್ನಿಗಳನ್ನ ಇವರು ಡಿಸ್ಪ್ಯೂಟ್ ಮಾಡ್ತಾವ್ರೆ ಅಂತ ನೋಡಕ್ ಯೋಗ್ಯತೆ ಇಲ್ವ ನೀವು? ನಿಮ್ಗೆ ಒಂದು ಮಾಧ್ಯಮದವ್ರು ಬರ್ಬೇಕು, ಜೊತೆಗೆ ನಾನೊಬ್ಬ ಕೆ ಆರ್ ಎಸ್ ಪಕ್ಷದ ಉಪಾಧ್ಯಕ್ಷ ಬನ್ನೂರು, ಹಾಗೇನೆ ರೈತ ಸಂಘಟನೆಗಳು ಬರ್ತಾರೆ. ಈಗ ತಡ್ಕೊಳ್ಳಿ ನೀವೆಲ್ಲ ಅಧಿಕಾರಿಗಳು, ನೀವು ಒಂದ್ ಸ್ವಲ್ಪ ತಡ್ಕೊಳ್ಳಿ.
ಹ್ಞೂ ಇದು ಹನ್ನೊಂದು,
ಸಂಬಂಧಪಟ್ಟಂತ ಅಧಿಕಾರಿಗಳು ಬರ್ತಾರೆ, ಅವ್ರಿಗೂ ಬರ್ತಾರೆ, ನಾವು ಬರ್ತೀವಿ.
ಇದು ಹನ್ನೊಂದು ಚಿಲ್ಲರೆ ನೋಡಿ ಸರ್.
ಹಾ ನೋಡಿ, ಹನ್ನೊಂದು ಸಾವಿರ ಚಿಲ್ಲರೆ, ಹನ್ನೊಂದು ಸಾವಿರ ಚಿಲ್ಲರೆ ಬಿಲ್ ಮಾಡಿರೋದು.
ಇಲ್ಲೇ ನಲವತ್ತು ಸಾವಿರ ಚಿಲ್ಲರೆ ಆಗೋಯ್ತು.
ಅವಲ್ಲ ಇನ್ನು ಇನ್ನೂ ಕೊಟ್ಟಿಲ್ಲ, ತೋರಿಸಿಲ್ಲ ಅವ್ರಿಗೆ.
ಹಾ ಆಯ್ತಾ?
ಇನ್ನೂ ಅವ ಮಾನಲ್ಲೇ ಅವ ಈಗ ಆಯ್ತಾ ಈ ಥರ.
ಸಂಬಂಧಪಟ್ಟಂತ ಅಧಿಕಾರಿಗಳು ನೀವು ಹಾ ಏನ್ ಮಾಡ್ತಿದ್ದೀರಾ?
ಈಗ ಇವರು
ತೋಟಗಾರಿಕೆ ಇಲಾಖೆಯವರು ಇವ್ರಿಗೆ ಬೆಳೆ ಪರಿಹಾರಕ್ಕೆ ಬಂದು ನೀವೇನೆ ಈ ವಿಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ, ನಿಮ್ಮ ವೆಬ್ಸೈಟ್ ಕಳಿಸ್ಕೊಡ್ತೀನಿ, ನಿಮ್ಮ ಮಂತ್ರಿ ಮಹಾಶಯರ ಮೇಲ್ ಐಡಿ ಕಳಿಸ್ಕೊಡ್ತೀನಿ, ಈ ಸಂಬಂಧಪಟ್ಟಂತ ಕ್ಷೇತ್ರದ ಯಾರು ಜನಪ್ರತಿನಿಧಿ ಅವರು ಕೂಡ ಕಳಿಸ್ಕೊಡ್ತೀನಿ. ಹಾಗಾಗಿ ಈ ತರ ರೈತನಿಗೆ ಇವತ್ತು ಲಕ್ಷಾಂತರ ರೂಪಾಯಿ ಬೆಳೆ ಹಾಳಾಗಿದೆಯಲ್ಲ, ಇದಕ್ಕೆ ಕಾರಣ ಯಾರು? ಕಳಪೆ ಔಷಧಿ, ಕಳಪೆ ಯಾವ್ದೋ ಕಿತ್ತೋಗಿರೋ ಕೊಡೋಂತ ಔಷಧಿಯ ಮಾ ಮಾಲೀಕರು ಯಾರಿದ್ದಾರೆ ನೀವು ಅದನ್ನ ಇಂಥವ್ರಿಗೆಲ್ಲ ಕೊಟ್ಟು ಇದ್ ಮಾಡೋಂಥದ್ದು.
ಹೌದು ನಮ್ಗೆ ಗೊತ್ತಾ ಸರ್, ಈಗ ಅವ್ರು ಕೊಡ್ತಾರೆ ನಮ್ಮ
ಹ್ಮ್ ಎತ್ಕೊಂಬನ್ನಿ, ಅದೊಂದು ಒಂದು ಚೀಲ ತುಂಬಾ ಔಷಧಿ ಇದೆ, ಎತ್ಕೊಂಬನ್ನಿ.
ಅಲ್ಲಿ ಡಬ್ಬಗಳು ಎತ್ಕೊ ಬಾ ಅಲ್ಲಿ.
ಒಂದು ಚೀಲ ತುಂಬಾ ಇದೆ ರೀ ಔಷಧಿ ಡಬ್ಬಗಳು. ಅದು ಏನು ನಾಲ್ಕೂವರೆ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ಯಾರ ಮನೆ ಹಾಳು ಮಾಡ್ತಾರ್ರಿ? ನಮ್ ರೈತರು ಎಲ್ಲಿಂದ ಬರ್ತಾರ್ರಿ? ಈ ಭೂಮಿಗೆ ಬಾಡಿಗೆ ಭೂಮಿ ಇದು. ಏನ್ ಸರ್ ಬಾಡಿಗೆ ಭೂಮಿ?
ಹೌದು ಸರ್, ಇದು ಬಾಡಿಗೆ ವರ್ಷಕ್ಕೆ ಇಷ್ಟು ಅಂತ ಎರಡು ಲಕ್ಷ ಈಗ ಅವ್ರದ್ದೇ
ಬಾಡಿಗೆ ಹೋಗಿ
ಬಾಡಿಗೆ ಭೂಮಿ. ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳ್ದೇನೆ ಇನ್ನೇನ್ ಮಾಡ್ತಾನೆ?
ಎರಡೂವರೆ ಎಕರೆ ಏ ಅವ್ರನ್ನೇ ಲೆಕ್ಕ ಕಳಿ ಸರ್. ಈಗ ಈಗಿನ ರೈಟು ಈ ತಿಂಗಿಂದ ನವಂಬರ್ ಇದು ಹೋದ ತಿಂಗಳು ಸ್ಟಾರ್ಟ್ ಆದ್ದು ಸರ್, ಹತ್ತನೇ ತಿಂಗಳಲ್ಲಿ ಸ್ಟಾರ್ಟ್ ಆಗಿರೋ ರೈಟು ನವಂಬರು ಡಿಸೆಂಬರ್ ಗಂಟು ಇದು ರೈಟು ಸಾವಿರ ಸಾವಿರ ಚಿಲ್ಡ್ರನ್ ಅದರಲ್ಲೂ ಹೈಬ್ರಿಡು ಸರ್ ಇದು ಹೈಬ್ರಿಡು
ಹ್ಮ್ ಹ್ಮ್ ತೋರಿಸ್ತೀನಿ ನಿಮ್ಗೆ ಬೆಳೆನ, ಬರೀ ಮಾತಾಡ್ತಾ ಇಲ್ಲ ನಿಮ್ಗೆ, ಬಿತ್ತು ಬೆಳೆ ಸಮೇತ ತೋರಿಸ್ತೀನಿ. ಒಂದು ತಿಂಗಳಿಂದ ನೀವೇನ್ ಮಾಡ್ತಾ ಇದ್ರಿ? ನೀವು ಒಂದು ತಿಂಗಳಿಂದ ರೈತನ ಜಮೀನಿಗೆ ಬಂದು ಇನ್ಸ್ಪೆಕ್ಷನ್ ಮಾಡಿ ಏನಾಗಿದೆ ಅಂತ ತಕ್ಕಂಗೆ.
ಅರವತ್ತು ರೂಪಾಯಿ ಸಹ. ಈಗ ಇದು ಸಾವಿರದ ನೂರು ಹೋಗದ, ಅದು ನಂದು ಚೆನ್ನಾಗಿರೋದು ಕ್ವಾಲಿಟಿ ಒಂದು.
ಹ್ಮ್ ಯಾವ್ದು? ಹ್ಮ್ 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 ಅರವತ್ತು ರೂಪಾಯಿ.
ಇದೆಲ್ಲ ಎಷ್ಟು ಹೋಗದ ಗೊತ್ತಾ? ಅರವತ್ತು ರೂಪಾಯಿ ಬರೀ ಅರವತ್ತು ರೂಪಾಯಿ. ಅವ್ನ ಕಮಿಷನು ಬಾಡಿಗೆ ಏನು ನಾನು ಫ್ರೀ ಸುರಿದ್ಬಿಟ್ಟು ಬಂದಂಗ.
ಈಗ ಕ್ರೇಟು ಜಾಸ್ತಿ ಆಗ್ಬೇಕಾಯ್ತು ಎರಡೂವರೆ ಎಕರೆಗೆ, ಆಯ್ತಾ?
ಹೌದು ಹೌದು,
ಕ್ರೇಟು ಕಮ್ಮಿ ಇದೆ ಅದರಲ್ಲಿ.
ಎಲ್ಲ ಅಲ್ಲೆಲ್ಲ ಸಹ ತೋಟದಲ್ಲೇ ಬಿದ್ದ ಏನು ಕುಯ್ಮ ನಾವು, ಎಲ್ಲ ಅಲ್ಲಲ್ಲೇ ಬಿದ್ದವ.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ತಕೋಗಿ ನೀಲಗಿರಿ ತೋಟಕ್ಕೆ ಸುರ್ದಿವಿ.
ಹ್ಮ್
ಇಲ್ಲಿ ನೋಡಿ, ಇಲ್ಲೆಲ್ಲ ಇಲ್ಲಿಲ್ಲ ಬಿಸಾಕಿವಿ. ಈಗ ಲೇಬರ್ ಕೇಳಿದ್ರಿ ನೀವೆಲ್ಲ, ಲೇಬರ್ ಎಲ್ಲ ಅಲ್ಲೇ ಎಷ್ಟು ಲೇಬರು, ಈ ಒನ್ ಟು ಡಬಲ್ ಲೇಬರ್ ಇದಕ್ಕೆ.
ಹಾ ಹ್ಮ್ ಹ್ಮ್ ಹ್ಮ್
ಸೊ ಅದು ಹೆಂಗೆ ಐಕಳೋದು ಹೆಂಗೆ ಸರ್?
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿರೋ ನೂರಕ್ಕೆ ಹತ್ತು ಹತ್ತು ಹಿಂಗಾದ್ರೆ ಇಡೀ ತೋಟ ಒಂದು ತಿಂಗಳಿಂದ ಈಗ ನಾವು ಇಪ್ಪತ್ತು ದಿನದಲ್ಲಿ ಬರೋದ್ನಲ್ಲ, ಇಪ್ಪತ್ತು ದಿನದಿಂದ ನಾವು ಒಂದು ಐದು ಬೀಡ್ ಕುಯ್ತೀವಿ.
ಹೌದೌದೌದು. ಹ್ಮ್ ಹಾ ಹಾ ಏನೋ ಬಂದು ಸಂಬಂಧಪಟ್ಟಂತ ಕಂಪ್ನಿ ಕರ್ಸಿ ಆಮೇಲೆ ಏನೋ ಹೇಳಿದ್ರಂತಲ್ಲ, ಅವ್ರ ರಜಾ ಹೋಗೋರೆ, ಅದೆಲ್ಲೋ ಹೋಗೋರೆ, ಅವ್ರು ಬರ್ಬೇಕು.
ಐದು ಬೀಡಲ್ಲಿ ಬಂದು ನೋಡ್ಬೇಕು. ಅದೇ ಅದೇ ಅವ್ನು ಬರ್ಬೇಕು. ಈ ವಾರ ಇಲ್ಲ, ಈ ವಾರ ಇಲ್ಲ, ಅಂಗಡೀಲಿ ಇದ್ಕೊಂಡು ಅವ್ನು ಬಂದಿಲ್ಲ ಅವತ್ತು.
ಹಾ
ನಾನು ಲಾಸ್ಟ್ ಔಷಧಿ ನಾಲ್ಕು ದಿನದಲ್ಲಿ ಹೋಗಿದ್ದಾಗ ಬಂದಾಗೆ ಜಯಂತಿ ಕರ್ಸ್ಲಿ ಕರ್ಸ್ಲಿ.
ಹ್ಮ್ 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 ಕಂಪ್ನಿಯವ್ರು ಕರ್ಸ್ರಿ. ಅಲ್ಲ, ಕಂಪ್ ನೀವು ಯಾವ ಡಿಸ್ಟ್ರಿಬ್ಯೂಟ್ ಇದೀರಾ ನೀವು, ಆ ಲೋಫರ್ಗಳನ್ನ ಕಂಪ್ನಿಯವ್ರನ್ನ ಕರ್ಸಿ ನೀವು, ಆಯ್ತಾ?
ಇದು ಯಾರು ಕೊಟ್ಟು ಕೊಟ್ರು
ಆ ಕಂಪ್ನಿಯವರು ನಿಮ್ಮನ್ನ ನಿಮ್ಮ ಒಂದು ಎಸ್ಟಾಬ್ಲಿಟಿ ಮಾಡ್ತಾರಲ್ಲ ಬಂದು ನಿಮ್ ಸಂಸ್ಥೆಗೆ, ಇದು ಕೊಟ್ಬಿಡಿ ರೈತರು ಉದ್ಧಾರ ಆಗ್ಬಿಡ್ತಾರೆ, ಅವ್ರಿಗೆ ಚಿನ್ನದಂತೆ ಬೆಳೆ ಬಂದ್ಬಿಡುತ್ತೆ ಅಂತಲ್ಲ. ನಿಮ್ಗೆ ಏನಾರ ಮಾನ ಮರ್ಯಾದೆ ಏನ್ರಿ ನಿಮ್ಗೆ? ಹಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಏನ್ ನೀವೇನ್ ಕೇಳಲ್ವಾ? ಯಾವ ಔಷಧಿ ಅಂಗಡಿಗಳು ಏನೇನ್ ಮಾನ್ಯತೆ ಐತೆ, ಯಾರ್ಯಾರು ಅದಕ್ಕೆ ಯಾವ ಔಷಧಿ ಕಂಪ್ನಿಗಳು ಟೈಅಪ್ ಆಗಿದ್ದಾರೆ, ಏನೇನ್ ಮಾನ್ಯತೆ ಐತೆ ಅಂತ ವಿಚಾರಿಸಿದ್ರ ನೀವು?
ಸರಿ.
ನೋಡಪ್ಪ,
ಇರಿ ಇರಿ ಒಂದ್ ನಿಮಿಷ ಹಂಗೆ ನೋಡಿ, ತೆಗಿ ಎತ್ತಿ ಅದನ್ನ ನೋಡಿ. ಇಷ್ಟು ಇರಿ ಸುರಿಬಿಡಿ, ಇಷ್ಟು ಔಷಧಿ ಹೊಡೆದಿರೋಂಥದ್ದು ನೋಡಿ ಅಲ್ಲಿ ಲೈವ್ ಅಲ್ಲಿ.
ಅಲ್ಲಿ ಕೊಡೆ ತೋರ್ಸಪ್ಪ ಅಲ್ಲಿ
ಇಷ್ಟು ಎರಡೂವರೆ ಎಕರೆಗೆ ಔಷಧಿ ಹೊಡೆದಿರೋ, ಇನ್ನೂ ಒಂದಷ್ಟು ಎಲ್ಲ ಹಾಳಾಗೋಗಿದೆ, ಅಲ್ಲೆಲ್ಲ ಇದೆ.
ನೋಡಿ ಎಲ್ಲ.
ಹಾ ಒಂದೊಂದು ಎಷ್ಟು ಹೇಳಿ, ಎಷ್ಟಿದೆ ರೇಟ್ ಹೇಳಿ ಆ ವಿಶ್ವರ, ರೇಟ್ ಎಷ್ಟದು?
ಹಾ,
ಮಾಡ್ತೀವಿ
ಸರ್ ಸಾವಿರದ ಇನ್ನೂರು ಇನ್ನೂರು
ಸಾವಿರದ ಸಾವಿರದ ಇನ್ನೂರು
ಒಂದು ಕೊನಿಕ
ಎಮ್ ಆರ್ ಪಿ
ಸಾವಿರದ ಇನ್ನೂರು.
ಕೊನಿಕ.
ಹಾ, ಯಾವ ಕಿತ್ತೋಗಿರೋ ಕಂಪ್ನಿಗಳು ಯಾವ ಏನು ಅಂತ ಮಾನ್ಯತೆ ಇಲ್ದವ್ರ ತಗೊಂಬಂದು ರೈತರುಗಳನ್ನ ಹಾಳು ಮಾಡಿದ್ರ ನೀವು? ಹಾ, ಏ ಅಧಿಕಾರಿಗಳು ಏನ್ರಿ ಮಾಡ್ತಿದ್ರಿ ನೀವು? ಜಿಲ್ಲಾಡಳಿತ ವ್ಯವಸ್ಥೆ, ಡಿ ಸಿ ವ್ಯವಸ್ಥೆಯಲ್ಲಿ ಏನ್ ಮಾಡ್ತಾ ಇದ್ರ ನೀವೆಲ್ಲ?
ಇದು ಅಕ್ರಬೇಟು
ಡಿ ಸಿಗಳು ನೀವು ಸಂಬಂಧಪಟ್ಟಂತವ್ರ ಅಧಿಕಾರಿಗಳು, ಆ ಕೃಷಿ ಇಲಾಖೆ ಸಾವಿರದ ಸಾವಿರದ ಐನೂರು ಚಿಲ್ಲರೆ ಅಂತ ಇದು
ಸಾವಿರದ ಸಾವಿರದ ಐನೂರು ಚಿಲ್ಲರೆ ಐನೂರು ಚಿಲ್ಲರೆ ಹಾಕ್ರ ಅಕ್ರೋಬೇಟ್.
ಆಕ್ರೋಬೇಟ್ ಅಂತ. ಆ ಎಲ್ಲ ಔಷಧಿ ಅಂಗಡಿಗಳು ಕಡಿವಾಣ ಹಾಕ್ಬೇಕು ನೀವು, ಇಲ್ಲ ಅಂದ್ರೆ ರೈತರು ಸತ್ತೋಯ್ತಾರೆ. ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊತಾನೆ ಅಂತ ಸುಮ್ ಸುಮ್ನೆ ಮಾಡ್ಕೊತಾರ ಅವರು. ಇವ್ರೇನೋ ತಡ್ಕೊಂಡವ್ರೆ. ಏನಂದ್ರು ಸರ್ ಕೇಳಿದ್ ಹೋಗಿ?
ಏನು ನಾನು ಕಳ್ಸ್ಕೊಡ್ತೀನಿ, ನೋಡ್ತೀನಿ, ಕಳ್ಸ್ಕೊಡ್ತೀನಿ.
ಏನು ಇಪ್ಪತ್ತು ದಿನದಿಂದ ಒಂದ್ ತಿಂಗಳಿಂದ
ಹಾಂ, ಈಗ ನೋಡಿ ಸರ್, ಇಡೀ ತೋಟ ಎಲ್ಲ ಊಜಿ ಪೇಪರ್ ನೀವೇ ನೋಡಿದ್ರಿ.
ತೋರಿಸ್ತೀನಿ, ಈಗ ಮತ್ತೆ ತೋರ್ಸ್, ಲೈವಲ್ಲೇ ತೋರಿಸ್ತೀನಿ.
ಊಜಿ ಪೇಪರು ಅವ್ರು ಅಂಟಿಸು ಅಂದರು, ಇಲ್ಲಿಗೆ ಬೀಳ್ತಾವ ಸೆಟ್ ಆಯ್ತವ ಅಂದರು.
ಹ್ಮ್ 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 ಇವರು ಏನ್ ಗೊತ್ತೇ, ಒಂದ್ ಕಡೆ ಆರೋಗ್ಯ ಸಮಸ್ಯೆ ಡಾಕ್ಟರ್ ಹೇಳ್ದಂಗೆ ಕೇಳ್ಬೇಕು ರೈತರು, ಇನ್ನೊಂದ್ ಕಡೆ ಜಮೀನ್ಗೆ ಇಲ್ಲಿರಂತ ಔಷಧಿ ಅಂಗಡಿಯವರು ಯಾವ ಯಾವ ಕಿತ್ತೋಗಿರೋ ಕಂಪ್ನಿಗಳೆಲ್ಲ ತಗೊಂಬಂದು ಪ್ರಮೋಟ್ ಮಾಡಿ ಜನಗಳ ರೈತರುಗಳನ್ನ ಹಾಳು ಮಾಡಕ್ಕೆ ಇರೋಂತ ಕಂಪ್ನಿಗಳನ್ನೆಲ್ಲ ತಗೊಂಬಂದು ಇವತ್ತು ರೈತರಿಗೆ ಹೇಳ್ದಂಗೆ ಕೇಳ್ಬೇಕು.
ನಾನು ಇವನು ಹ್ಞೂ ಹೌದು
ನಾನ್ ನಾನಾ ಡಾಕ್ಟರ್, ನೀವು ಡಾಕ್ಟರ್ ಅನ್ನಂಗೆ ಮಾತಾಡ್ತಾರೆ.
ಹಂಗೇನಿಲ್ಲ ಸರ್, ಇದು ತಗೋಗಿ ಚೆನ್ನಾಗದ ಅಂತಾರ, ಚೆನ್ನಾಗಿ ಇದು ಹೊಡಿರಿ
ಹಾ
ಸರ್, ಇವರು ಕಂಪ್ನಿ ಚೇಂಜ್ ಮಾಡಿ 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 ಇವರು ಲೋಕಲ್ ಕಂಪ್ನಿ ಹೊಸ ಕಂಪ್ನಿ ಎಸ್ಟಾಬ್ಲಿಷ್ ಆಯ್ತಾ ಇರ್ತವ.
ಏನೂ ಆಗಲ್ಲ.
ಹಾ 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 ಟ್ರಯಲ್ಗಳಿಗೆಲ್ಲ ರೈತರನ್ನ ಟ್ರಯಲ್ ಮಾಡೋದು.
ಆ ಕಂಪ್ನಿ ರೈಲ್ ಮೇಲೆ ರೈತರ ಮೇಲೆ ಪ್ರಯೋಗ,
ಹಾ, ಮಾನ ಮರ್ಯಾದೆ
ಹ್ಮ್
ರೈತರ ಮೇಲೆ ಪ್ರಯೋಗ ಮಾಡ್ತಾ ಇರೋದು ರೈತರ ಮೇಲೆ ಇವರು.
ನಿಮ್ಗೆ. ಏನ್ರಿ ಮಾಡ್ತಿದ್ರೆ ಅಧಿಕಾರಿಗಳೇ? ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಏನ್ರಿ ಮಾಡ್ತಾ ಇದ್ರೆ ನೀವು? ನೋಡಿ, ನಾವು ಕೆ ಆರ್ ಎಸ್ ಪಕ್ಷದ ಬನ್ನೂರು ಉಪಾಧ್ಯಕ್ಷನಾಗಿ ಹಾಗೆ ಮಾಧ್ಯಮ ಮಿತ್ರನಾಗಿ ಜೊತೆಗೆ ಹಲವಾರು ಸಂಘಟನೆಯಲ್ಲಿ ಕೂಡ ಇದೀವಿ.
ನಾವು
ಎಲ್ಲಾ ಸಂಘಟನೆಯವ್ರಿಗೆ ಬಂದು ಸಪೋರ್ಟ್ ಮಾಡ್ತೀವಿ. ರೈತ ಸಂಘಟನೆ ದಯವಿಟ್ಟು ಬರಬೇಕು. ಈ ಭಾಗದ ರೈತ ಸಂಘಟನೆಯವರು ಭೇದ ಭಾವ ಬಿಟ್ಟು ಈ ರೈತನ ಸಮಸ್ಯೆನ ಮತ್ತೆ ತೋಟಗಾರಿಕೆ ಇಲಾಖೆಯವರು ನೀವು ಇವ್ರ ತೋಟಕ್ಕೆ ಬಂದು ನೀವು ಅವ್ರದ್ದು ಮನವಿ ಪತ್ರ ತಗೊಬೇಕು, ಆಯ್ತಾ? ನೀವು ಅವ್ರು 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 ಬರಲ್ಲ. ಇದು ಹೋರಾಟ ದೊಡ್ಡದಾಗಿ ಇರ್ಲಿ, ಬೇಕಾದ್ರೆ ಮಾಡ್ತೀವಿ ನಾವು ಇವ್ರ ಪರವಾಗಿ. ಏನ್ ವಿಶ್ವಣ?
ಸರಿ ಸರ್.
ಆ ರೈತ ಸಂಘಟನೆಯವರು ನೀವು ಅರ್ಥ ಮಾಡ್ಕೊಬೇಕ್ರಿ. ನಿಮ್ ಬೆಳೆ ನಾಳೆ ದಿನ ಆದ್ರೆ ಏನ್ ಮಾಡ್ತೀರಿ ಇದೇ ತರ? ಹಾಗಾಗಿ ನೋಡಿ, ಒಬ್ಬ ನಾರಾಯಣ ಅಂತ ಒಬ್ಬ ರೈತರು, ಇದು ಹುನುಗನಹಳ್ಳಿ ಗ್ರಾಮ, ಕಸಬಾ ಹೋಬಳಿ ಬರುತ್ತೆ, ಟಿ ನರಸೀಪುರ ಕಸಬಾ ಹೋಬಳಿ ಬರುತ್ತೆ, ವಿಧಾನಸಭಾ ಕ್ಷೇತ್ರ ಬಂದು ವರ್ಣ ಕ್ಷೇತ್ರ. ದಯವಿಟ್ಟು ಸಂಬಂಧಪಟ್ಟಂತ ಯಾರು ಜನಪ್ರತಿನಿಧಿಗಳಿದ್ರು ನಿಮ್ಮ ಅಧಿಕಾರಿಗಳಿಗೆ ಹೇಳಿ ಇರೋಂಥ ಔಷಧಿ ಅಂಗಡಿಗಳಿಗೆ ತನಿಖೆ ಕಳಿಸ್ಬೇಕು. ಗೂಟದ ಕಾರ್ ಕೊಟ್ಟಿಲ್ವೇನ್ರಿ ನಿಮ್ಗೆ? ಕೂತ್ಕೊಂಡು ಏನ್ ಮಾಡ್ತಾ ಇದ್ರ ನೀವಲ್ಲಿ? ಆಫೀಸಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದೀರಾ? ಹೋಗಿ ತನಿಖೆಗೆ ಯಾಕೆ ಭಯನ ನಿಮ್ಗೆ? ರಾಜಕೀಯ ಒತ್ತಡ ಇದೆಯಾ? ಹೋಗ್ಲಿ, ಇನ್ಸ್ಪೆಕ್ಷನ್ ಮಾಡಕ್ ಯೋಗ್ಯತೆ ಇಲ್ಲ ನಿಮ್ಗೆ? ಯಾವ ಔಷಧಿಗಳಲ್ಲಿ ಅಂಗಡಿಯಲ್ಲಿ ಏನೇನ್ ದೊರೀತಾ ಇದೆ ಅಂತ ಮಾನದಂಡಗಳಿದೆಯಲ್ಲ ಔಷಧಿ ಅಂಗಡಿಗಳು, ಅದೆಲ್ಲ ಅವ್ರು ನಿಭಾಯಿಸ್ತಾ ನೋಡಿದಿರ ನೀವು? ಮುಂದಿನ ದಿನಗಳಲ್ಲಿ ನಾವು ಕೂಡ ಇವ್ರ ಜೊತೆಗಿರ್ತೀವಿ. ಕೆ ಆರ್ ಎಸ್ ಪಕ್ಷದ ಉಪಾಧ್ಯಕ್ಷನಾಗಿ ಹಾಗೆ ರೈತ ಸಂಘಟನೆ ಮುಖಂಡರು ಕೂಡ ಇರ್ತಾರೆ, ಹಾಗೂ ಎಲ್ಲ ನಮ್ಮ ಕನ್ನಡ ಸಂಘಟನೆಯವರು ಕೂಡ ಬರ್ತೀವಿ ನಾವು. ಈ ರೈತನಿಗೆ ಮನವಿ ಪತ್ರ ತಗೊಂಡು ನಿಮ್ಗೆ ತೋರಿಸ್ತೀನಿ, ಬರೀ ಮಾತಾಡ್ತಿಲ್ಲ, ನಿಮ್ಗೆ ಏನೇನಿದೆ ಅಂತ ತೋರಿಸ್ತೀನಿ, ನಿಮ್ಗೆ ಮುಂದೆ ತೋರಿಸ್ ಹೋಗ್ತೀನಿ ನೋಡಿ.
ಅಧಿಕಾರಿಗಳೇ ಹೊಣೆ.
ಅಲ್ಲಿ ಬಂದು ಚೆಕ್ ಮಾಡಿದ್ರೆ ತಾನೆ ಸರ್ ಅಧಿಕಾರಿಗಳು ಔಷಧಿಗಳು ಚೆನ್ನಾಗವ ಇಲ್ಲ ಅನ್ನೋದು ಅಧಿಕಾರಿಗಳು ಬಂದು ಚೆಕ್ ಮಾಡಿದ್ರೆ ತಾನೆ ಔಷಧಿ ರೈತರು ತಗೋಬೇಕಾದ್ರೆ.
ಹಾ, ಓಕೆ, ಹಾ, ಬಂದೇ ಇಲ್ಲ ಯಾರುವೆ?
ಅವ್ರು ಬಂದು ಚೆಕ್ ಮಾಡ್ದೆ ಇಲ್ವಲ್ಲ ಅಲ್ಲಿ ಅಂಗಡಿಗಳು.
ಹಾ ಹಾ,
ನಾವು ಡೈಲಿ ಮೂರ್ ಜೊತೆ ನಾಲ್ಕು ಜನಕ್ಕೆ ಹೋಯ್ತಾ ಇರ್ತೀವಿ.
ನಾನು ಯಾರನ್ನ ಸಹ ಹುಡುಗ ಕಿರ್ಗಾವ್ಲಿಂದ ಅವ್ನು ಒಂದು ಮಾಡಿದೆ ಸ್ಪಾಟಿಗೆ ಬರ್ತಿದ್ನ ಅವನು ಪಾಪ.
ಅವ್ರು ನೋಡಿ, ಕಿರ್ಗೋಲ್ನವರು ಪುಣ್ಯಾತ್ಮ ಮಾದೇಶ್ವರ ಟ್ರೇಡರ್ಸ್ ಅಂತೆ, ಇಡೀ ರಾಜ್ಯ ನೋಡ್ತಾ ಇದೆ.
ನಾವು ಇನ್ನು ನಾವು ನೆನೆಸ್ಕೊತೀವಿ, ಯಾಕಂದ್ರೆ ನಮ್ಗೆ ಕ್ರೆಡಿಟ್ ಕೊಟ್ಟಾನ ಸಹ.
ಹಾ
ಒಂದು ಲಕ್ಷದವರೆಗೆ ನಂತು ಕಾಸು ಇಸ್ಕೊಂಡು ಇನ್ನೂ ಮೂವತ್ತಾರು ಸಾವಿರ ಕೊಡ್ಬೇಕು ಪಾಪ ಅವ್ನಿಗೆ ನಾನು.
ಹಾ ಹಾ ಅಂತ ಒಂದ್ ಸಹಾಯ ಮಾಡ್ತಾರೆ ರೈತರಿಗೆ.
ನಾವು
ಬಂದು ನೋಡ್ಕೊ, ಚೆಕ್ ಮಾಡ್ಕೋತಾನೆ.
ನಿಜ ಅವನು ಹೋದ ಹೋದ ಸಾರಿ ಒಂದು ಲಕ್ಷ ಕೊಟ್ಟಿದ್ನ, ಒಂದು ಲಕ್ಷ ಔಷಧಿ ಲಾಸ್ಟಲ್ಲಿ ನನ್ನ ಟೊಮೆಟೊ ಬಿಲ್ ಆದಮೇಲೆ ಲಾಸ್ಟಲ್ಲಿ ತಗೋ ಚೆನ್ನಾಗಿ ಬ ಕೊಟ್ಬಿಟ್ಟು ತಕೋಗಿ ಒಂದು ಲಕ್ಷ, ಇನ್ನೂ ಮೂವತ್ತಾರು ಸಾವಿರ ಅವನು ಕೊಡ್ಬೇಕು ನಾನು ಪಾಪ.
ಚೆನ್ನಾಗಿ ಬಂದಿತ್ತು ಬೆಳೆ. ಹ್ಮ್ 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 ನೋಡ್ರಿ ಎಂತವ್ರು ಇರ್ತಾರೆ.
ಇನ್ನೂ ನಾನು ಕೇಳಿಲ್ಲ, ಅವನು ಕೊಡ್ತಾರ ಅನ್ನೋ ನಂಬಿಕೆ ಇಲ್ಲ. ಈಗ ಅವನು ಮ ಗದ್ದೆಗೆ ಬಂದು ಜಮೀನಿಗೆ ಬಂದು ಔಷಧಿ ಕೊಡ್ತಿದ್ನ, ಸ್ಟೆಪ್ ಬೈ ಸ್ಟೆಪ್ ಔಷಧಿ.
ಹ್ಮ್ ಹ್ಮ್
ನಮ್ಗೆ ದೂರ ಆಯ್ತಾ ಹೋಗೋಕೆ ಬರೋಕೆ ಅಂದ್ಬಿಟ್ಟು ಏನು ಮಾಡಿದ್ನು ಹ್ಞೂ
ಇವ್ರೇನ ಯಾರನ್ನ ಒಳ್ಳೆ ನೆಟ್ವರ್ಕ್ ಅಲ್ಲಿ ಮಾಡುವಂತ ಔಷಧಿಗಳು ಕೊಟ್ಬಿಟ್ರೆ ಸರಿ ಇಲ್ಲ ಅಂತ ಬ್ಯಾನ್ ಮಾಡ್ಬಿಡೋದು, ಕಂಪ್ಲೇಂಟ್ ಕೊಟ್ಬಿಡೋದು ಔಷಧಿ ಅಂಗಡಿಯಲ್ಲಿ ನೀವು ಸೇರ್ಕೊಂಡು. ಕೆಲವರು ನೆಟ್ವರ್ಕ್ ಅಲ್ಲಿ ಕೊಡುವಂತ ಔಷಧಿಗಳು ಸರಿ ಇಲ್ಲ, ನೀವು ಕೊಡೋಂತ ಔಷಧಿ ಸರಿಯಾಗೈತೆ. ಮಾನ ಮರ್ಯಾದೆ ನಿಮ್ಗೆ. ತೋರಿಸ್ತೀನಿ ಬನ್ನಿ ಏನೇನಾಗಿದೆ ಅಂತ. ನಡ್ರಿ ಸರ್.
ಮತ್ತೆ ಎಲ್ಲ ಮತ್ತೆ ಅಲ್ಲಿ ಬನ್ನಿ.
ನೋಡಿ, ಈ ಬೆಳೆ ಊಜಿ ಬಂದಿದೆ ಟೊಮೊಟೊ ಹಣ್ಣು ಒಂದ್ ಸಾವಿರ ಚಿಲ್ಲರೆ ಕ್ರೆಡಿಟ್ ಇದು, ಆಯ್ತಾ? ಇಲ್ಲೂ ಕೂಡ ಇದೆ. ಇಲ್ಲಿ ಒಳಗಡೆ ತೆಗೀರಿ ಸರ್, ತೆಗೀರಿ ಸರ್, ನೋಡ್ಲಿ. ಉಗಿಲಿ ಕ್ಯಾಕರ್ಸ್ ಮೊಕ್ಕೆ ಔಷಧಿ ಅಂಗಡಿಯವ್ರಿಗೆ, ಅಧಿಕಾರಿಗಳಿಗೆ ಉಗಿಲಿ ಜನ.
ಒಂದು
ನೋಡಿ ಇಲ್ಲಿ ಬಾಕ್ಸಲ್ಲಿ ತುಂಬವ್ರೆ ನೋಡ್ರಿ ಹೆಂಗೈತೆ ತೋರಿಸಿ ಯಜಮಾನ್ರೆ.
ಎತ್ತು ವರ್ಷ ಎಲ್ಲ
ಹಾ
ಎಲ್ಲ ಫುಲ್ಲು ಇವೆಲ್ಲ ಊಜಿ ನೀವು.
ಹಾ ಹಾ ಆದ್ರೂ
ಹ್ಞೂ
ಉಲ್ಟು ಊಜಿ
ಏನೋ ಆಯ್ಬೇಕು ಆಯ್ದು ಮಡಗಿದ್ರಿ.
ಹಾಂ ಆಯ್ಬೇಕು. ಆದಮೆ ಏನು ಹೋದಷ್ಟು ಕೋಲಿ ನಮ್ಮ ಖರ್ಚು ಖಾಲಿ ಅನ್ನೋಂಗ ಮಾಡ್ತಾ ಇದೀವಿ
ಹಾ ಹಾ
ನೋಡಿ, ಇದು ಹಂಗೇನೆ, ಅದು ಹಂಗೇನೆ,
ನೋಡಿ ಎಲ್ಲ ಚುಕ್ಕಿ ಎಲ್ಲ ಚುಚ್ಬಿಟ್ಟವ
ಎಲ್ಲ.
ಎಲ್ಲ ಅದೇ ರೀತಿ.
ಸಹಿತ ಚೊಟ್ಟವ ಇದು.
ಹಾ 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 ಇಲ್ಲ, ಅದೆಲ್ಲ ನೀವು ಅದೆಲ್ಲ ಇಡೀ ತಗೊಂಡೋಗಿ ಡಿ ಸಿ ಆಫೀಸ್ ಮುಂದೆ ತಗೊಂಡೋಗಿ ಮಡ್ಗೋಣ.
ಅವನ್ಕು ನೋಡಿ ಸರ್, ಹಿಂಗೆ ಚೊಟ್ಟಿದ್ರೆ ಹಿಂಗ ಹಿಂಗೆ ಚೊಟ್ಟಿದ್ರೆ ಇದು ಯಾರು ತಗೊಂಡಾರೋ ಮ ನಾವೇ
ಆ ಸಂಸ್ಥೆಯವ್ರನ್ನ ಕರೆಸ್ಲಿ ಅವರು, ಆ ಯಾವ್ಯಾವ ಸಂಸ್ಥೆಗಳ ಔಷಧಿ ಸ ಹಾ ಹಾ
ನೋಡಿ ನೋಡಿ ಇಲ್ಲಿ ಎಲ್ಲ ಎಲ್ಲ ಅವೇ, ಒಂದು ಚೆನ್ನಾಗಿಲ್ಲ. ನನ್ನ ಇತಿಹಾಸದಲ್ಲೇ ನಾನು ಈ ಥರ ತೋಟ ಬೆಳೆದಿಲ್ಲ ಸರ್, ನಾನು ಬೆಳೆದಿಲ್ಲ.
ನೋಡಿ ಬನ್ನಿ ಇಲ್ಲಿ ತೋರಿಸ್ತೀವಿ ಇಲ್ಲಿ ನೋಡಿ. ನೀವು ಅನ್ಕೊಬೋದು ಸರ್ ಇದು ಕೆಲವ್ರು ನೋಡ್ತಾರೆ, ಕೆಲವರು ಮುಟ್ಟಾಡ್ರು ಅವ್ರಿಗೂ ಕೂಡ ಸಪೋರ್ಟ್ ಮಾಡೋ ಅಂತ ಇರ್ತಾರೆ.
ಹೌದು ನೋಡ್ತಾ
ಹಾಗಾಗಿ ಮಾತಿನಲ್ಲಿ ಈಗ ಬೆಳೆ ಎಲ್ಲ ಈಗ ಸಸಿ ಒಣಗೋಗೈತೆ ಅಂತಾರೆ.
ಪಟಿನಲ್ಲೇ ನೋಡಿ ಸರ್, ಪಟ್ ಪಟಿನಲ್ಲಿ
ಯಾಕೆ ಸಸಿ ಒಣಗೋಯ್ತು? ಇವ್ರು ಬರ್ಲಿಲ್ಲ ನೋಡಕ್ಕೆ.
ಬಂದಿಲ್ಲ ಒಂದು ಸಾರ್. ಈಗ ಐದು ನಾವು ಕಂಪ್ಲೇಂಟ್ ಮಾಡಿದ್ಮೇಲೆ ನಾಲ್ಕೈದು ಬಿಟ್ಟು ಕೂದೀನಿ, ಇದು ಈಗಲೇ ಕೂಡ ಆಗಂಗಿಲ್ಲ ಸರ್, ಇನ್ನೂ ಒಂದು ಮಂತ್ ಬರಬೇಕು.
ಹಾ ಹಾ ಹಾ
ಡಿಸೆಂಬರ್ ಎಂಟ್ಗೆ ಅಟ್ಲೀಸ್ಟ್ ಡಿಸೆಂಬರ್ ಎಂಟು ಗಂಟಾರು ಗಿಡ ಇರ್ಬೇಕಿದು.
ಹಾ ಹಾ
ನಾವು ಐದಾರು ಬಿಡ ಕೂತಿರೋದು ಇಲ್ಲಿ, ನಾವು ಹತ್ತು ಹದಿನೈದು ಬಿಡ್ ಕೂಗ್ತಾ ಇದ್ವು.
ಹಾ ಹ್ಮ್ ಹ್ಮ್
ಬೇರೆಯವ್ರ ತೋಟ ತೋರಿಸ್ತೀನಿ ಬೇಕಾದ್ರೆ ನಾನು ಒಂದೇ ಒಂದು ಊಜಿ ಇಲ್ಲ, ಬನ್ನಿ ನಾನು ಈಗ ಕರ್ಕೊಯ್ತೀನಿ.
ಓಕೆ
ಒಂದೇ ಒಂದು ಊಜಿ ಇಲ್ಲ, ಅವ್ನು ಬೇರೆ ಕಂಪ್ನಿಲಿ ಬೇರೆ ಅಂಗಡಿಲಿ ಹೊಡೆದಿರೋದು ಔಷಧಿಯ.
ಹ್ಮ್ ಹ್ಮ್ ನೋಡಿ, ಇವ್ರು ಹೇಳ್ದಂಗೆಲ್ಲ ಮಾಡ್ಬೇಕು ರೈತರುಗಳು, ಆಯ್ತಾ?
ಇವತ್ತು ಅವನು ಕುಯ್ತವನ, ಅವನು ತೋರಿಸ್ತೀನಿ
ಮುಟ್ಟಾಳ್ರು ಕೆಲವ್ರು ಮುಟ್ಟಾಳ್ರು ಹೇಳ್ದ ಹೇಳ್ತಾರೆ ಕುತ್ಕೊಂಡು ಔಷಧಿ ಅಂಗಡಿಲಿ ಕಂಪ್ನಿಗಳವ್ರು ಹೇಳ್ತಾರೆ. ಹಾ ಇಲ್ಲಿಗೆ ಏನೋ ಇದು ಪ್ಲಾಸ್ಟಿಕ್ ಕಟ್ಟು ಅಂತಂದ್ರು, ಅದಕ್ಕೆ ಬೇರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪ್ಲಾಸ್ಟಿಕ್ ಕಟ್ಟೋದು. ಹಾ ಅಲ್ಲ, ಪ್ಲಾಸ್ಟಿಕ್ ಕಟ್ಟಲೇಬಾರ್ದು ಲೆಕ್ಕ, ಅದು ಕಾನೂನು ಬಾಹಿರ. ಉಳುವ ಭೂಮಿಯಲ್ಲಿ ಪ್ಲಾಸ್ಟಿಕ್ ಕಟ್ಟು ಅಂತ ಹೇಳ್ತಿಲ್ಲ ಮುಟ್ಟಾಳ್ರೆ ನೀವು, ಕಾನೂನು ಗೊತ್ತಿಲ್ಲ ಅಂತ ತಿಳ್ಕೊಂಡು. ನೋಡಿ
ನೋಡಿ. ಇಲ್ಲೆಲ್ಲ ಸುರ್ದಿ ಅಲ್ಲೆಲ್ಲ ನೀಲಗಿರಿ ಒಳಗೆ ನೋಡಿ ಸರ್,
ನೀಲಗಿರಿ ನೀಲಗಿರಿಗೆ ಹಾಕಿದ್ರಿ.
ಅಲ್ಲಲ್ಲಿ ಲೈಟ್ ಕಟ್ಬೇಕಾ?
ಅಲ್ಲೆಲ್ಲ ಈ ಹೊಡಿತಾವಲ್ಲ ಸರ್ ಇವು ಪುನಃ ಇಲ್ಲೆಲ್ಲ ಊಜಿ ಹೊಡಿ ಹೊಡಿತಾ.
ಹಾ ಹಾ ಈಗ ಇನ್ನೊಂದೇನ ಗೊತ್ತಾ, ಪಕ್ಕದಲ್ಲಿ ಭತ್ತದ ಪೈರು ಇರುತ್ತೆ, ಅವ್ರು ಬೈತಾರೆ, ಅರೇ ನಮಗೂ ಬರ್ತಾರೆ ಹುಳ ಎಲ್ಲ, ಬೇರೆ ಬೇರೆ ತರ ಹುಳಗಳು ಬರ್ತವೆ ಅಂತ.
ಹೌದು ಹೌದು ನೋಡಿ
ಬನ್ನಿ ನಡ್ರಿ ಸರ್ ರೈತರ.
ನೋಡಪ್ಪ ಪಪ್ಪ ಇದೆಲ್ಲ ಒಂದು ಆರ್ವ ನೋಡಿ ಸರ್.
ಹಾ
ಬನ್ನಿ ನೋಡಿ, ಇಲ್ಲಿರೋ ಹಣ್ಣೆ ಇವೇ ಸಹ ನೋಡಿ, ಇವು ಕಿತ್ಕೊಳ್ಳಿ, ಯಾವನಾರ ತಗೊಳ್ಳಿ
ಹಾ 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 ಹಾ
ಸಸಿ ಇದೆ ಅದು ನೋಡಿ,
ನೋಡಿ.
ಹಾ
ಈಗ
ಸಣ್ಣ ಕಾಯಿ ಹೊಡೆದಿದೆ,
ಹಾ ಹಾ ಸಣ್ಣ ಕಾಯಿಗೂ ಹೊಡೆದವೆ.
ಈಗ ನೋಡಿ, ಈಗ ಎಲ್ಲ ಎಲ್ಲ ನೋಡಿ ಸರ್. ಈಗ
ಮತ್ತೆ ಇವ್ರು ಔಷಧಿ ಕೊಟ್ಟು ಏನ್ರ ಐತೆ, ಸಾವಿರಾರು ರೂಪಾಯಿ ಔಷಧಿಗಳು ಕೊಟ್ಟು ಯಾವ್ದೋ ಒಂದ್ ಕ್ಯಾನ್ ನಾಲ್ಕೂವರೆ ಸಾವಿರ ರೂಪಾಯಿ ಅಂದ್ರಲ್ಲ
ಈಗ ಇಲ್ಲಿರೋ ಹ್ಞೂ ಅದು ತಿಂಡಿ ಇದಕ್ಕೆ ಭೂಮಿ ಬಿಡೋಕೆ ಗ್ರೋತಿಂಗೆ ಅವೆಲ್ಲ ಕೊಟ್ಕೊಂಡು ಎಲ್ಲನೂ ಇವ್ರು ಡ್ರಿಪ್ಪಲ್ಲಿ ಹೇಳ್ದವೆಲ್ಲ ತಿಂಡಿ ಕಳಿಸಿ ಈ ಎಷ್ಟು ಯಾವ ಕೂದ್ರು ಅವೇ ಸಹ.
ಗ್ರೋತಿಂಗೆ. ಹಾ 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 ಹಾ
ಅವು ಕೈ ಹಾಕ್ತರು ಅವಿ.
ನಾನು ನನ್ನ ಇತಿಹಾಸದಲ್ಲಿ ನಾನು ಟೊಮೆಟೊ ಬೆಳೆದೀನಿ ಮೂವತ್ತು ವರ್ಷದಿಂದ, ಈ ಥರ ನೋಡಿಲ್ಲ ನಾನು.
ಹ್ಮ್ ಹಾ
ಒಂದೇ ಒಂದು ಸಿಗ್ತಿಲ್ಲ ಸರ್ ಇದು.
ಕೊಡಿ ಕಂಪ್ಲೇಂಟ್ ಕೊಡಿ, ಕೃಷಿ ಇಲಾಖೆ ಕಂಪ್ಲೇಂಟ್ ಕೊಡಿ.
ಬೇಕಾದ್ರೆ ಸರ್ ಹುಳ ಬರಲಿ, ಹುಳ ಸಾಯಿಸ್ಬೋದು. ಇದನ್ನ ಹೆಂಗೆ ಸಾಯಿಸು ಸರ್? ಇದು ಕುಯ್ಯ ಗಂಟು ಗೊತ್ತಾಗಲ್ಲ, ಇದು ಕುಯ್ಯ ಗಂಟು ಗೊತ್ತಾಗಲ್ಲ ಸರ್.
ಹೌದೌದು ಹೌದು ಹೌದು.
ಇದು ಇದು ಹೂವು ಸೆಟ್ಟಿಂಗ್ ಇರುತ್ತಲ್ಲ, ಸೆಟ್ಟಿಂಗ್ ಆ ಟೈಮಲ್ಲೇ ಇವರು ಕಳಪೆ ಔಷಧಿ.
ಹ್ಮ್ ಹಾ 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 ಹಾ
ಆಮೇಲೆ ಆಚೆಗೆ ನಾವು ಹೊಡ್ಕ ಹೊಡ್ಕ ಹೋಯ್ತಾರೆ, ದುಡ್ಡು ವೇಸ್ಟ್ ಅಷ್ಟೇ.
ಹ್ಮ್ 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 ಹ್ಮ್
ಹಾಂ ಎಲ್ಲ ನೋಡಿ ಈಗ ಇಷ್ಟು ಹಣ್ಣು ಕೂದ್ನು ಅಂತಂದ್ರೆ ಮಾತ್ರ
ನೋಡಿ ಸರ್, ಗುಟ್ಟದ ಗುಟ್ಟದ.
ಹ್ಮ್
ಸರ್ ಇಷ್ಟು ಯಾವ ಕುಯ್ಕಂದ್ರೆ ನೋಡಿ ಸರ್, ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಹಾಕಿಲ್ವ ಸರ್ ಇದು ಯಾಲ್ಕ ಒಂದು ಕಡೆಯಿಂದ ಇದು ಹಿಂಗೆ ಇರ್ತದೆ ಸರ್.
ಹಾ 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 ಹಾ
ತೊಟ್ಟೊಳಗೆ ಹೊಡೆದು ನೋಡಿ, ಇದು ನಮ್ಗೆ ಗೊತ್ತೇ ಇರಕ್ಕಿಲ್ಲ, ಇದು ಚೆನ್ನಾಗಿರ್ತಲ್ವಾ, ಆ ತೊಟ್ಟೊಳಗೆ ಹೊಡೆದಿರ್ತ.
ಹಾ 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 ಮತ್ತೆ ಯಾವ ಔಷಧಿಗಳು ಕೊಡ್ತಾರ್ರಿ ಇವರು?
ಯಾ ಯಾವ ನಾವು ಕೂದೆ ಎಲ್ಲ ಹಣ್ಣು ಇದೇ ಥರವಲ್ಲ ಸರ್.
ಹಾ ಹಾ ಹಾ
ಏನು ಮಾಡಿದ್ವಿ, ಎರಡುವರೆ ಸಾವಿರ ಕೈಟ ಮಿನಿಮಮ್ ಎರಡುವರೆ ಸಾವಿರ ಕೈಟ್ ಆಗ್ಬೇಕು ನಮ್ಗೆ.
ಹಾ ಹಾ
ಎರಡುವರೆ ಸಾವಿರ ಕೈಟು ದುಡ್ಡು ಎಷ್ಟು ಸರ್? ಸಾವಿರ ಚಿಲ್ಲರೆ ಸರ್.
ಹಾ ಈಗ ಎಷ್ಟಾಗಿದೆ ಅಂದಾಜು?
ಸಾರ್ ನೂರೈವತ್ತು ಬಾಕ್ಸ್ನ ಕೂದಿಲ್ಲ ಚೆನ್ನಾಗಿರುವ.
ಹಾ ಹಾ ಹ್ಮ್ ಹಾ
ನಾನು ಎಲ್ಲ ಹಿಂಗೆ ಅಲ್ಲಿ ಘನವಸಕ್ಕೆ ತಕೋಗೋದು, ಅಲ್ಲಿ ಒಂದು ಇಪ್ಪತ್ತು ಮೂವತ್ತು ಜಾಸ್ತಿ ಸಿಗುತ್ತೆ, ಆರಾಮ್ ಸಿಗುತ್ತಾ.
ಹಾ ಹಾ
ನಾವು ಆನಿಲ್ಲ ಅಂದ್ರೆ ಆರಾಮ್ ಸಿಗ್ಬಿಟ್ಬಿಡುದು.
ಅಯ್ಯಯ್ಯೋ.
ಇವ ಅರುವತ್ತು ರೂಪಾಯಿ, ಅದು ಸಾವಿರದ ನೂರು ರೂಪಾಯಿ ನಾನೇ ಬಿಲ್ ತೋರಿಸ್ತೀನಿ.
ಹ್ಮ್ ಹ್ಮ್
ಸಾವಿರದ ನೂರು ರೂಪಾಯಿ ಅಂದರೆ ಇಪ್ಪತ್ತೈದು ಎರಡುವರೆ ಸಾವಿರ ಕ್ರೇಟ್ಗೆ ಎಷ್ಟಾಯಿತು?
ಹಾ ಹಾ
ಬೇರೆಯವ್ರು ನಮ್ಮ ಸ್ನೇಹಿತರು ಕುಯ್ತವ್ರ, ಅವ್ರದ್ದು ಒಂದೇ ಒಂದಿಲ್ಲ ಮೂರು ದಿನ ಹೋಗೋಣ ಒಮ್ಮನಾಡಿ.
ಬನ್ನಿ ಅಲ್ಲಿಗೂ ಹೋಗೋಣ, ಬನ್ನಿ ಬನ್ನಿ ಅಲ್ಲಿಗೂ ಹೋಗೋಣ ಬನ್ನಿ. ಇವ್ರಿಗೇನ ಮಾನ ಮರ್ಯಾದೆ ಇದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು.
ಅವನು ನನ್ನ ಜೊತೆಲೇ ಸರ್ ಡೈಲಿ ತಗೊಬರ್ತಾನೆ. ಈಗ ನಾನು ಬೆಳಿಗ್ಗೆ ತಗೋಗುದಿದ್ದ, ಅವನು ಬೆಳಿಗ್ಗೆ ಬರ್ತಾನೆ.
ಹಾ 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 ಈ ಮೂಲಕ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ ಅಧಿಕಾರಿಗಳಿಗೆ, ತೋಟಗಾರಿಕೆ ಇಲಾಖೆಯವ್ರಿಗೆ?
ಈಗ ಅವನ ಹಣ್ಣು ನೋಡಿ, ಅವನ ತೋಟನ ನೋಡಿ. ನಾನು ನಾನೇನು ಹೇಳೋದು ಗೊತ್ತಾ ಸರ್, ನಾವು ಇವರು ಕ್ರಮ ತಗೋಬೇಕು.
ಹಾ ನಿಂತ್ಕೊಳ್ಳಿ ವಿಶ್ವಣ, ಬನ್ನಿ ಯಜಮಾನ್ರೆ ಬನ್ನಿ.
ನಾನೀಗ ಜಿಲ್ಲಾಧಿಕಾರಿಗಳಿಗೊಂದು ಮನವಿ ಕೊಡ್ತೀನಿ, ನೀವು ಸ್ಪಾಟಲ್ಲೆಲ್ಲ ಬಂದು ನೋಡಿದ್ರಿ.
ಓಕೆ, ಖಂಡಿತ ನಾವು ಬರ್ತೀವಿ ಹೇಳಿ.
ಆಮೇಲೆ ನಮ್ಮ ಸಂಬಂಧಪಟ್ಟ ಕೃಷಿ ಇಲಾಖೆಗೆ ಇದಕ್ಕೆ ಅವ್ರಿಗೊಂದು ಮನವಿ ಕೊಡ್ತೀನಿ. ಕಾಡ ಆಫೀಸ್ಗೆ ಹೋಗಿ ಕೊಟ್ಬಿಟ್ಟು ಇವ್ರ ಮೇಲೆ ಕ್ರಮ ತಗೋಬೇಕು, ನನಗೆ ಪರಿಹಾರ ಕಟ್ಟಬೇಕು.
ಹೌದು
ಯಾವ ಕಂಪ್ನಿಯವರು ಇಲ್ಲ, ಅವ್ರು ಅವ್ರದ್ದು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬೇಕು, ಅವ್ರ ಅಂಗಡಿ ಮುಚ್ಚಬೇಕು, ಪ್ಲಸ್ ಬ್ಲ್ಯಾಕ್ ಲಿಸ್ಟಲ್ಲಿ ಇರ್ಬೇಕು ಅವರು, ಅವ್ರದ್ದು ಲೈಸೆನ್ಸ್ ರದ್ದು ಮಾಡಬೇಕು.
ಹೌದು,
ಆ ಕಂಪ್ನಿ ಎಲ್ಲ ಅವ, ಇಲ್ಲ ನನ್ನ ಸ್ಲಿಪ್ಪು ಅವ, ಔಷಧಿನೂ ಅವ, ಇವ್ರು ಯಾರು ಇರಬಾರ್ದು.
ಓಕೆ. ಹ್ಮ್
ಮುಂದೆ ನನಗಾದ ಇದು ಬೇರೆ ರೈತರಿಗೆ ಆಗಬಾರ್ದು.
ಮೊನ್ನೆ ಬೇರೆ ಈ ಥರ.
ನಾನು ಇವ ನನ್ನ ಪರಿಹಾರಕ್ಕೆ ನನ್ಗೆ ಮುಖ್ಯ ಅಲ್ಲ, ನಾನು ಪರಿಹಾರಕ್ಕೆ ಅಟ್ಲೀಸ್ಟ್ ಇವ್ರು ಬಂದು ನೋಡಿದ್ರೆ ನಾನು ಬಿಟ್ಬಿಡೋನು ಸಹ.
ಹೌದೌದು ಹೌದು. ಹ್ಮ್ ಹೌದು ಹೌದು.
ನನ್ನ ಗದ್ದೆಗೆ ಬಂದು ನೋಡಿದ್ರೆ ನಾನು ಬಿಟ್ಬಿಡುನು ಇವ್ರ.
ಹ್ಮ್
ನಾವು ಹೋರಾಟ ಮಾಡ್ತಿಲ್ಲ, ನನಗೋಸ್ಕರ ಎಲ್ಲ ಮಾಡ್ತಾರೆ ಬೇರೆ ರೈತರು, ಬೇರೆಯವ್ರಿಗೋಸ್ಕರ ನಾನು ಇದನ್ನು ಬಿಡುದಿಲ್ಲ, ಇಲ್ಲಿಗೆ ನಿಲ್ಸಲ್ಲ, ನಾನು ಮುಂದುವರಿಸ್ತೀನಿ. ಅವ್ರದ್ದು ಅವ್ರು ಏನು ಮಾಡಬೇಕು ಮಾಡಲಿ. ನನ್ನ ನನ್ನ ಮೂರು ದಿನದಲ್ಲಿ ಹೋಗಿ ಅವನ ತಗೊಂಬಂದು ಪುನಃ ಸ್ಪ್ರೇ ಮಾಡ್ತೀನಿ.
ಓಕೆ ಓಕೆ
ಹಾಂ, ಯಾಕೆ ಕೊಡ್ಸಿದ್ದು? ಅಪ್ ಟು ಮೊದಲಿಂದ ಹಿಡಿದು ಕೊನೆವರೆಗೂ. ನಾ ಇವನ್ ಹೇಳೋದು ಅವ್ರಿಗೂ ಹೇಳೋಕಾಯ್ತು.
ಇರ್ಲಿಲ್ವಾ?
ಹ್ಮ್ ಹ್ಮ್ ಹ್ಮ್
ಒಂದು ಲಕ್ಷ ಕೊಟ್ಟಿಲ್ಲ ಸರ್, ನಾನು ಇನ್ನೂ ಮೂವತ್ತಾರು ಸಾವಿರ ಕೊಡ್ಬೇಕು ಅವ್ನಿಗೆ.
ಪಾಪ.
ಕ್ರೆಡಿಟ್ ಅವನು ಫುಲ್ ಸಾಲ ಕೊಟ್ಟನ.
ಹಾ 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 ಅಯ್ಯ.
ನಂದು ಹಣ್ಣು ಬಂದ್ಮೇಲೆ ಕೊಡೋಗೋಣ ಅನ್ನ. ಇವ್ರಿಗೆ ಅಲ್ಲೆಲ್ಲ ಕೊಟ್ಟು ನೀವು ಒಂದು ರೂಪಾಯಿ ಉಳಿಸ್ಕೊಂಡಿಲ್ಲ. ಎರಡೂವರೆ ಲಕ್ಷ ಕೊಡಮ್ಮ. ಈಗ ಇದಕ್ಕೆ ಎರಡೂವರೆ ಎಕರೆಗೆ ರೈತರನ್ನೇ ಕೇಳ್ಕೊಬಿಡಿ ಸರ್, ಎಷ್ಟು ಖರ್ಚಾಗ್ಬೋದು ಅಂತ.
ಹಾ ಹಾ
ಗಳ ತಂತಿಯಿಂದ ಹಿಡಿದು ಇಲ್ಲಿಂದ ಹಿಡಿದು.
ದಯವಿಟ್ಟು ಏನ್ ಗೊತ್ತಾ, ಇದು ಬರೀ ಸುದ್ದಿಯಾಗಿ ಉಳ್ಕೊಂಬಾರ್ದು.
ಹೌದು
ನೀವು ಯಾರೆಲ್ಲ ರೈತ ಮಿತ್ರರು ಇರ್ತಾರೆ ಓಡಾಡ್ಗಾರ ಅವ್ರನ್ನು ಕೂಡ ಕರ್ಕೊಂಡೋಗಿ ನಿಮ್ಗೆ ಆಗಿರೋ ಅನ್ಯಾಯನ ನಾಳೆ ದಿನ ಇಡೀ ಜಿಲ್ಲೆಯಲ್ಲಿ ಎಲ್ಲಿಯೂ ಆಗ್ಬಾರ್ದು ಈ ಅನ್ಯಾಯ.
ಹೌದು,
ಹಾಗಾಗಿ ಆ ಕೆಲಸ ನೀವು ಮಾಡ್ತೀರಾ ಹಾಗಾದ್ರೆ?
ಮಾಡ್ತೀನಿ ಖಂಡಿತ ಖಂಡಿತ. ನಾನು ನನಗೋಸ್ಕರ ಅಲ್ಲ, ಬೇರೆಯವ್ರಿಗೋಸ್ಕರ ನಾನು ಮುಂದಕ್ಕೆ ಇವ್ರಿಗೆ ಮಾಡಬಾರ್ದು.
Thank you.
ಎಚ್ಚೆತ್ಕೋಬೇಕು.
ಬೇರೆ ತೋಟ ಎಕ್ಕೊಂಡು ಹೋಗ್ಬಾರ್ದು.
ಸ್ಪಾಟ್ಗೆ ಹೋಗಿ ಸರ್, ಸ್ಪಾಟ್ಗೆ ಹೋಗಿ ಇವ್ರು ಔಷಧಿ ಕೊಡಬೇಕು. ಔಷಧಿ ಯಾವನು ಗಿಡ ನೋಡ್ಬಿಟ್ಟು ಕೊಡ್ಲಿಲ್ಲ ಅಂತ ನಾ ಅವನ್ನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು. ಗಿಡನ ಸ್ಪಾಟ್ಗೆ ಹೋಗಿ ನೋಡ್ಬೇಕಾ?
ಲೆಕ್ಕ ಒಬ್ರು ಕೃಷಿ ಇಲಾಖೆ ಅಥವಾ ಕೃಷಿ ಇಲಾಖೆ ಓದಿರೋಂಥವ್ರನ್ನ ಅಲ್ಲಿ ಈ ವ್ಯವಸ್ಥೆಗೆ ಇಟ್ಕೊಬೇಕು ಇವರು.
ಇವ್ರ ಅಂಗಡಿಲಿ ಔಷಧಿ ಕೊಡೋಕ್ಕಾಗುದಿಲ್ಲ ಸರ್.
ಹಾ ಹಾ
ಔಷಧಿ ಕೊಡೋಕ್ಕಾದ ಯಾವ ಕೊಡ್ತಾವ ಮುಂಡೆ ಎತ್ಕೆ ಎತ್ಕೊ ಹೋಯ್ತಾ ಇರ್ತಾರೆ ರೈತರು.
ಇಷ್ಟೊಂದು ಗಿಜಿ ಗಿಜಿ ಯಾವ ಡಾಕ್ಟರ್ ಹಾಸ್ಪಿಟಲ್ ಇಲ್ಲ, ಆ ರೀತಿ ಇದೆ ಜನ.
ಹಾ
ಅದು ಅವ್ನು ಯಾವ ಹಾಸ್ಪಿಟಲ್ ಇಲ್ಲ ಅವನ ಅಂಗಡಿಲಿರೋ ಗಿರಾಕಿಗಳು
ಜನ ಗಿರಾಕಿ ಕಸ್ಟಮರ್ ಬಂದಿರ್ತಾರೆ,
ಹಾ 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 ಮತ್ತೆ ಆ ತರ
ಕೊಡೋಕ್ಕಾಗಲ್ಲ. ಬೆಳಿಗ್ಗೆ ಸಂಜೆವರೆಗೂ ಅವ.
ಏನ್ ಹೇಳೋಂಗಿಲ್ಲ ಕೇಳಂಗಿಲ್ಲ,
ಇದ್ಮೇಲೆ ಯಾಕೆ ಈ ತರ ಕಳಪೆ ಔಷಧಿ
ಅದೇ
ಬರೀ ಬಾಯಿ
ಕೊಟ್ರು?
ಆ ಸಾರ್ ಈಗ ಕೊಡ್ತಾರ,
ಮಾತ್ರ ಕೊಡ್ತಾ ಇರೋದು.
ಹಾ ಹ್ಮ್
ನಿಮ್ಗೆ ಹೇಳಿಲ್ವಾ, ಇನ್ನೂರು ಮುನ್ನೂರು ಏನೋ ಬಿಟ್ಬಿಡ್ತಾರ, ಒಂದಲ್ಲಿ ಹಿಡ್ಕತ್ತಾರ. ಈಗ ನಮ್ಮ ರೈತರಿಗೆ ಗೊತ್ತಾಗೋದಿಲ್ಲ ಮುಂಡಕ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ನಾವಾರ ಕೇಳ್ತೀವಿ, ಏ ಎಮ್ ಆರ್ ಪಿ ಯಾಕೆ ಹಾಕಿದೆ ನೀನು, ನೀನು ಈ ಎಮ್ ಆರ್ ಪಿ ರೈಟಲ್ಲೇ ಕೊಡ್ತಾಯಿದ್ದೆ ನೀನು ನೀ ಎಲ್ರಿಗೂ ಅಂತ ನಾವು ಕೇಳ್ತೀವಿ.
ಹ್ಮ್ ಹ್ಮ್
ಬೇರೆ ಕೇಳೋದಿಲ್ಲ. ಹಂಗಾಗಿ ಈಗ ಏನಾಗದ, ಮೊದಲನೇದು ಎ ಒನ್ ಅವನು ಕರೀಮು, ಇನ್ನು ಉಳ್ದವರೆಲ್ಲ ಏನನ್ನವ್ರ ಅವ್ರು ಯಾರೆಲ್ಲನೂ ಆರೋಪಿಗಳು ಮಾಡಬೇಕು.
ಹ್ಮ್ ಹ್ಮ್
ನಾನು ಕಂಪ್ಲೇಂಟ್ ಮಾಡಿ ಡಿ ಸಿ ಅವ್ರಿಗೆ ಕೊಡ್ತೀನಿ.
ಓಕೆ.
ಡಿ ಸಿ ಅವ್ರಿಗೊಂದು ನಮ್ಮ ಕರ್ನಾಟಕ
ನಿಜವಾಗ್ಲೂ ಕ್ರಮ ಆಗುತ್ತೆ? ಅಧಿಕಾರಿಗಳು ನಿಜ ತಾಕತ್ತಿಂದ ಕೆಲಸ ಮಾಡ್ತಾರಾ?
ಬಿಡಿ ಸಾ, ಅದು ನಾನು ಅವು ನಾವು ಬಿಟ್ಟವ, ನಾವು ಎಷ್ಟೆಷ್ಟೋ ಹೋರಾಟ ಮಾಡೀವಿ, ನಾವು ರೈತರು ಎಲ್ಲ ಸೇರಿ ಹೋರಾಟ ಮಾಡೀವಿ, ಇಂಥವೆಲ್ಲ ನಾವು ನೋಡೀವಿ.
ಓಕೆ ಓಕೆ
ಇವ್ರು ನಾವು ಬೆದರಿಕೆ ಗಿದರಿಕೆ ನಾವು ಎದುರ್ಗಿದಕ್ಕೋ ಪಾರ್ಟಿಗಳು ಅಲ್ಲ.
ಓಕೆ ಓಕೆ ಓಕೆ
ನಾವು ಕ್ಲೀನಾಗಿ ಇವ್ರು ಕ್ರಮ ವಹಿಸ್ಬೇಕು, ಅವ್ನ ಅಂಗಡಿ ಬಾಗ್ಲಾಕ್ಬೇಕು, ಅವ್ರು ಯಾರು ಅವರ ಹಿಂದೆ ಕಂಪ್ನಿ ಯಾವ ಅವರೆಲ್ಲ ಕರ್ಸ್ಬೇಕು. ಕರ್ಸ್ಬಿಟ್ಟು ಮಾಡಲಿ. ಒಂದು ತಿಂಗಳಿಂದ ಬಂದಿರೀಗ ನಾವು ಇರ್ತಾವ ಬಿಡಿ ಸಹ, ಅಲ್ಲೇ ಇರ್ತಾವ ಅವು.
ಎಲ್ಲ ಎತ್ತಿಟ್ರಿ ಸರ್, ಅದೆಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿಟ್ರಿ. ಆ ಬಿಲ್ಲು ಅದು ಎರಡು ಒಟ್ಟಿಗೆ ಇರಲಿ.
ಬಿಲ್ ಎಲ್ಲ ಅದ ಬಿಲ್ ಓಪನ್ ಮಾಡೋಣ, ಇವ್ರು ಬರಲಿ.
ಅದು ಬಿಲ್ಲು ಇರಬೇಕು ಮತ್ತೆ ಔಷಧಿ ಬಾಟ್ಲುಗಳು ಇರಬೇಕು.
ಹೋಗೋಣ ಪಕ್ಕ ತೋಟಕ್ಕೆ.
ಹಾಂ.